ಎಲ್ರಿಗೂ ನಮಸ್ಕಾರ, gas filmy cult ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ರಾಮ್ ಚೇತನ್. ಈ ದಿನ ಒಬ್ಬ ವಿಶೇಷವಾದ ವ್ಯಕ್ತಿನ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಈ ವ್ಯಕ್ತಿ ಜಿಮ್ನಾಸ್ಟಿಕ್ ಮಾಡಿದ್ದಾರೆ, ಕೆಲವು ಸಿನಿಮಾಗಳಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ, ಹಾಗೆ ಕೆಲವು ಸಿನಿಮಾಗಳಲ್ಲಿ ಹೀರೋ ಕೂಡ ಮಾಡಿದ್ದಾರೆ. ಈಗ ಸದ್ಯಕ್ಕೆ ಅವರು ಸಣ್ಣ ಪುಟ್ಟ ರೋಲ್ ಮಾಡಿಕೊಂಡು ಸ್ಟೂಡೆಂಟ್ಗಳಿಗೆ ಟ್ರೈನಿಂಗ್ ಮಾಡ್ತಿದ್ದಾರೆ. ಆ ವ್ಯಕ್ತಿ ಯಾರು, ಆ ವ್ಯಕ್ತಿಯ ವಿಶೇಷತೆ ಏನು ತಿಳ್ಕೊಳ್ಳೋಣ ಬನ್ನಿ. ಆವಾಗಲೇ ಹೇಳಿದ್ನಲ್ಲ, ಆ ವಿಶೇಷವಾದ ವ್ಯಕ್ತಿನ ಪರಿಚಯ ಮಾಡಿಸ್ತೀನಿ ಅಂತ. ಆಲ್ರೆಡಿ ಬರ್ತಿದ್ದಾರೆ, ಬನ್ನಿ ಪರಿಚಯ ಮಾಡಿಸ್ತೀನಿ. ವೀಕ್ಷಕರೇ, ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ Mahesh Siddu ಸರ್ ಅವರು. ಅವ್ರ ಬಗ್ಗೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿನ ಅವರೇ ಹೇಳ್ತಾ ಹೋಗ್ತಾರೆ, ಕೇಳೋಣ ಬನ್ನಿ. Hello Mahesh sir, ಹೇಗಿದ್ದೀರಾ
Hello Chetan, hi, super.
Sir? ನಾವು ಸುಮಾರು ಸಿನಿಮಾಗಳಲ್ಲಿ ನಿಮ್ಮನ್ನು ನೋಡಿದ್ದೀವಿ, ಆಮೇಲೆ ಕೆಲವು ಸಿನಿಮಾಗಳಲ್ಲಿ ಹೀರೋ ಆಗಿ ಮಾಡಿದ್ದೀರಾ, ಸ್ಟಂಟ್ಗಳಂತೂ ನೋಡಿದ್ದೀವಿ, ಕೆಲವೊಂದು ಮೀಡಿಯಾದಲ್ಲೆಲ್ಲ ಬರ್ತಾ ಇರುತ್ತೆ. ಬಟ್ ನಮ್ಮ ವೀಕ್ಷಕರಿಗೆ, ಹೊಸದಾಗಿ ನಮ್ಮ ವೀಕ್ಷಕರಿಗೆ ನಿಮ್ಮ ಹಿನ್ನೆಲೆ ಹೇಳೋದಾದ್ರೆ, ನಿಮ್ಮ ತಂದೆ ತಾಯಿಗಳು ಅವರು ಇವರು ಹೆಂಗೆ, ಯಾವ ಇಲ್ಲಿಂದ ಬಂದ್ರಿ ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋದಾದ್ರೆ.
ಆಕ್ಚುಲಿ ನಮ್ಮ ತಂದೆ ತಾಯಿ, ಆ್ಯಕ್ಚುಲಿ ನಮ್ಮ ತಾಯಿ ತುಮಕೂರು, ನಮ್ಮ ತಂದೆಯವ್ರದ್ದು ಇಲ್ಲೇ ಹೆಸರುಘಟ್ಟ. ಬಟ್ ನಮ್ಮ ತಂದೆಯವರು ಏರ್ಫೋರ್ಸಲ್ಲಿ ಇದ್ದಿದ್ದ ಕಾರಣ ನಾವು ಬ್ಯಾಂಗ್ಳೂರಲ್ಲೇ ಸೆಟ್ಲ್ ಆದ್ವಿ. ಬಟ್ ನಾನು ಹುಟ್ಟು ಬೆಳೆದಿದ್ದು ಮತ್ತು ನನ್ನ ಎಜುಕೇಷನ್ ಆಲ್ಮೋಸ್ಟ್ ತುಮಕೂರಲ್ಲೇ, ಗೂಳೂರಲ್ಲಿ ಆಗಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಅದಾದಮೇಲೆ ನಮ್ಮ ತಂದೆ ಇಲ್ಲಿ ಇದ್ದಿದ್ದರಿಂದ ಆ್ಯಕ್ಚುಲಿ ನಾನು ಸ್ವಲ್ಪ ಸ್ಟಡೀಸಲ್ಲಿ ವೀಕು.
ಓಕೆ ಓಕೆ
ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ಎಲ್ಲರಿಂದ ಒಂದು ಸ್ವಲ್ಪ ಜಾಸ್ತಿ ಅವಾಯ್ಡ್ ಪರ್ಸನ್ ನಾನು.
ಹ್ಞೂ ಹ್ಞೂ
because ನನಗೆ ಆ್ಯಕ್ಚುಲಿ ನನ್ನ ಆ ಟೈಮಲ್ಲಿ ನನಗೆ ನೆಗೆಟಿವ್ ಏನಂದರೆ ನನ್ನ ತಲೆಯಲ್ಲಿ ಕೂದಲಿದ್ದೆ. ಯಾಕಂದರೆ ಚಿಕ್ಕ ವಯಸ್ಸಿಂದನೂ ನನಗೆ ಹುಟ್ಟತಾನೆ ಕೂದಲು ಇರಲಿಲ್ಲ. ಸೊ ಹಾಗಾಗಿ ನಾನು ಏರ್ಫೋರ್ಸ್ ಸ್ಕೂಲಲ್ಲಿ ಓದಿದ್ರಿಂದ ಅಲ್ಲೆಲ್ಲ ವಿಂಗ್ ಕಮಾಂಡರ್ ಮಕ್ಕಳು, ಲೆಫ್ಟಿನೆಂಟ್ ಕರ್ನಲ್ ಕರ್ನಲ್ಗಳ ಮಕ್ಕಳು, ಮೇಜರ್ಗಳ ಮಕ್ಕಳು ಇವರೇ ಬರೋರು. ಸೊ ನನ್ನನ್ನು ಆಡ್ಕೊಂಡುವಾಗ ನಾನೇನು ಮಾಡ್ತಿದ್ದೆ, ಹೊಡೆದ್ಬಿಡ್ತಿದ್ದೆ ಅವ್ರಿಗೆ. ನನಗೆ ಯಾರಾದರೂ ತಲೆ ಮುಟ್ಟು ಮಾತಾಡ್ಸೋದು ಇಲ್ಲ ಬೋಡ ಅನ್ನೋದು ಅವೆಲ್ಲ ನನಗೆ ಆಗಲ್ಲ. ಸೊ ಅವಾಗ ಏನಾಗೋಯ್ತು, ನನಗೆ ಆ ಸ್ಕೂಲಲ್ಲಿ ಲೈಕ್ ನನಗೆ ಸ್ಪೆಷಲ್ ಚೈಲ್ಡ್ ಅಂತಲೇ ಇದು ಮಾಡ್ಬಿಟ್ರು. ಏಯ್, ಇವನು ಬೇರೆ ಮಕ್ಕಳ ಜೊತೆ ಸರಿಯಾಗಿ ಬೆರೀತಿಲ್ಲ, ಹೊಡೆದು ಬಿಡ್ತಾನೆ, ಏನೋ ತೀಟೆ ಮಾಡ್ಬಿಡ್ತಾನೆ ಅಂತ ಕರೆಸಿ ನಮ್ಮ ಅಮ್ಮ ಅವ್ರಿಗೆ ಗಲಾಟೆ ಮಾಡಿ ಟಿ ಸಿನೇ ಕೊಟ್ಟು ಕಳಿಸ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಆಫೀಸರ್ಸ್ ಮಕ್ಕಳು ನೋಡಿದ್ರೆ ಬಿಡ್ತಾರ, ನಮ್ಮಪ್ಪ ಚಿಕ್ಕ ಪೋಸ್ಟಲ್ಲಿ ಇರೋದು, ಆಫೀಸರ್ಸ್ ಮಕ್ಕಳು ನೋಡಿದ್ರೆ ಬಿಡ್ತಾರೆ.
ಹೌದೌದು.
ಬಟ್ ಯಾರಿಗೂ ಅರ್ಥ ಮಾಡ್ಕೊಂಡಿಲ್ಲ ಏನಕ್ಕೆ ಮಹೇಶ್ ಹಂಗೆ ಮಾಡ್ತಾ ಇದ್ದಾನೆ ಅಂತ. ಸೊ ಅವಾಗ ನಮ್ಮ ತಾಯಿಯವ್ರು ಏನು ಮಾಡಿದ್ರು, ನೀನು ಹುಚ್ಚನಾ, ನೀನು ಮೆಂಟ್ಲಾ, ನೀನು ಎಲ್ಲರೂ ನಿನ್ನ ಹುಚ್ಚ ಸ್ಪೆಷಲ್ ಸ್ಕೂಲಿಗೆ ಸೇರಿಸ್ತಾವ್ರೆ ಅಂತ ಕರ್ಕೊಂಡು ಹೋಗ್ಬಿಟ್ಟು ನಂಗೆ ಬರೆ ಹಾಕ್ಬಿಟ್ಟಿದ್ರು. ಇನ್ನೂ ಆ ಬರೆ ಹಿಂಗೆ ಇದೆ ತೊಡೆನಲ್ಲಿ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ನನಗೆ ಕರ್ಕೊಂಡೋಗಿ ನಮ್ಮ ತಾತವರು ಕೂಡ ಅವರು ರಿಟೈರ್ಡ್ ಟೀಚರು, ಅವ್ರ ಹತ್ರ ನಾನು ಎಜುಕೇಷನ್ ಎಲ್ಲ ಮಾಡಿದ್ದು ಗೂಳೂರಲ್ಲಿ. ಸೊ ಅದಾದ್ಮೇಲೂ ಕೂಡ ನನಗೆ ಸ್ಟಡೀಸ್ ಬಗ್ಗೆ ಅಷ್ಟೊಂದು ಕಾನ್ಸಂಟ್ರೇಷನ್ ಇಲ್ಲ. ಏನಾದರೂ ಮಾಡ್ಬೇಕಂದ್ರೆ ಆಡ್ಕೊಳೋದು ಯಾವಾಗ ಜಾಸ್ತಿ ಆಗುತ್ತೆ ಲೈಫಲ್ಲಿ, ಎಲ್ಲರಿಗಿಂತ ಸ್ಪೆಷಲ್ ಆಗ್ಬೇಕಂತ ಹೋಗ್ತೀನಿ. ನಾನೇ ಅಲ್ಲ, ಪ್ರತಿಯೊಬ್ಬರು ಅದನ್ನೇ ಮಾಡಿರೋದು. ಇವಾಗ ಸಾಧಕರು ಯಾರಿದ್ದಾರೆ ಅವ್ರನ್ನ ಆಡ್ಕೊಂಡಾದ್ಮೇಲೆ ಸಾಧಕರಾಗಿರೋದು. ಸೊ ಅದಾದ್ಮೇಲೆ ನನಗೂ ಅದೇ ಬಂದಿದೆ, ಇಲ್ಲ I want to be special, ಏನಾದ್ರೂ ಡಿಫ್ರೆಂಟ್ ಆಗಬೇಕು, ಏನಾದ್ರು ಸ್ಪೆಷಲ್ ಆಗಬೇಕು, ಸೆಂಟರ್ ಆಫ್ the attraction ಆಗಬೇಕು ಅಂತ ನಾನು ಆ್ಯಕ್ಚುಲಿ ಮಾರ್ಷಲ್ ಆರ್ಟ್ಸ್ ಕಲಿತೆ, ಜಿಮ್ನಾಸ್ಟಿಕ್ ಕಲಿತೆ. ಇದೆಲ್ಲ ಕಲಿಯೋಕ್ಕೆ ಮುಂಚೆ ನಾನು ಫಸ್ಟ್ ಮಾಡಿದ್ದೆ ಬಾಡಿ ಬಿಲ್ಡಿಂಗ್, because ನನಗೆ ಅದೊಂದು ಸ್ಪೆಷಲ್ ಸ್ಕಿಲ್ ಅಂತ ಅನಿಸ್ತು ಆ ಟೈಮ್ಗೆ. ಸೊ ಅವಾಗ ನಾನು ಬಾಡಿ ಬಿಲ್ಡಿಂಗ್ ಮಾಡಿ ಅದರಲ್ಲೂ ಒಂದು ಸ್ವಲ್ಪ ಮೆಡಲ್ಸ್ ಎಲ್ಲ ಮಾಡಿದೆ, ಸ್ಟೇಟ್ ಲೆವೆಲ್ ನ್ಯಾಷನಲ್ ಲೆವೆಲ್ ಎಲ್ಲ ಮಾಡಿ. ಅದಾದಮೇಲೆ ನಾನು cinema ಕೋಚಿಂಗ್ ಮಾಡ್ತಿದ್ದೆ ಅಭಿಜಿತ್ ಅವ್ರಿಗೆ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಅವರೇ ನನ್ನ ಗುರುಗಳು, ಇಂಡಸ್ಟ್ರಿ ಕರ್ಕೊಂಬಂದ್ಬಿಟ್ಟ ಗುರುಗಳು. ಅವ್ರು ಕೋಚಿಂಗ್ ಮಾಡುವಾಗ ಅವಾಗ ಅವರು ಕೂಡ ಅವ್ರಿಗೆ ಇಷ್ಟ ಆಗಲಿಲ್ಲ ನಾನು ಬಾಡಿ ಬಿಲ್ಡಿಂಗ್ ಮಾಡಿ. ಅಲ್ಲಿ ಕೂಡ ಪಾಲಿಟಿಕ್ಸ್ ನಡೆಯೋದು ಜಿಮ್ಮಲ್ಲೆಲ್ಲ, ಬೇಡ ನೀನು ಇಲ್ಲಿಂದ ಈಚೆ ಬಾ, ಏನು ಮಾಡಬೇಕು ಅಂತಿದ್ದಾಗ ನಾನು ಹೇಳ್ದೆ, ಸರ್ ನಾನು ಹೆಸರು ಮಾಡಬೇಕು, ಏನ್ರಲ್ಲಾದ್ರೂ I want to prove myself ಅಂದಾಗ ಪಾಂಡವರು ಅನ್ನೋ cinema ಗೆ ಫಸ್ಟ್ ಕರ್ಕೊಂಡೋಗಿ ಬಿಟ್ರು.
ಓಕೆ ಓಕೆ
ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು ಸರ್. cinema ಗೆ ಹೋದ್ಮೇಲೆ ಗೊತ್ತಾಯಿತು ನನಗೆ ಇದೆಲ್ಲ ವರ್ಕೌಟ್ ಆಗಲ್ಲ, ಇಲ್ಲೂ ನಾನು ಸ್ಪೆಷಲ್ ತೋರಿಸಿದಾಗ ನನಗೆ ಬೇರೆ ಏನೋ ಒಂದು ರೆಕಗ್ನೇಷನ್ ಸಿಗುತ್ತೆ ಅಂತಲೇ ಸ್ಟಂಟ್ ಮಾಡಿದೆ, ಜಿಮ್ನಾಸ್ಟಿಕ್ ಮಾಡಿದೆ, ಟೈಕೊಂಡೋ ಮಾಡಿದೆ, taekwondo black belt.
ಹ್ಮ್ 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 ಹ್ಮ್
So ಒಂದು ಸ್ಪೆಷಲ್ ಸ್ಕಿಲ್ ಫ್ರೀ ರನ್ನಿಂಗ್ ಅಂತ, ಲೈಕ್ ಬಿಲ್ಡಿಂಗ್ ಬಿಲ್ಡಿಂಗ್ ಎಲ್ಲ ಜಂಪ್ ಮಾಡೋ ಒಂದು ಸ್ಕಿಲ್ಲು, ಅದು ಕೂಡ ಆ್ಯಕ್ಚುಲಿ ಸುಮಾರು interviews ಎಲ್ಲ ಬಂತು ಅದ್ರ ಬಗ್ಗೆ, ಸ್ಪೆಷಲ್ ಸ್ಕಿಲ್ ನಮ್ಮ ಇಂಡಿಯನ್ ಸ್ಕಿಲ್ ಅಂತ ಅವಾಗ ಗೊತ್ತಾಯ್ತು ಎಲ್ಲರಿಗೂ.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ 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 ಹ್ಮ್
ಸೊ ಹಾಗಾಗಿ ನಾನು ಬಂದವನು. ನಾನು ಫಸ್ಟ್ ಸ್ಪೆಷಲ್ ಚೈಲ್ಡ್ ಅಂದ್ಬಿಟ್ಟಿದ್ರು ನನಗೆ ಸ್ಕೂಲಲ್ಲಿ ನನ್ನ ಚೈಲ್ಡ್ಹುಡ್ ಡೇಸಲ್ಲಿ.
ಹ್ಮ್ okay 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 ಇನ್ನೊಂದು ಹೇಳೋದಾದ್ರೆ ಮಾಸ್ಟರ್, ಇವಾಗ ಪ್ರತಿಯೊಬ್ಬರು ಕೂಡ ಈಗ ಒಬ್ರು ಹೀರೋ ಆಗ್ತಾರೆ. ಹೀರೋ ಆಗ್ಬೇಕಾದ್ರೆ ಅವ್ರಿಗೊಂದು ಸಣ್ಣ ಒಂದು ಇನ್ಸಿಡೆಂಟ್ ನಡೆದಿರುತ್ತೆ. ಅಂದ್ರೆ ಹೆಂಗೆ ಅಂತ ಹೇಳಿ, ಇವಾಗ ಸಚಿನ್ ತೆಂಡೂಲ್ಕರ್ ಅವರು ವರ್ಲ್ಡ್ ಕಪ್ ವಿನ್ ಆಗಿದ್ದು ನೋಡಿ ಸಚಿನ್ ತೆಂಡೂಲ್ಕರ್ ಆದ್ರು.
ಹೌದು,
ಸೊ ನಿಮಗೆ ಈ ಇನ್ಸಿಡೆಂಟ್ ಇಂದಲೇ ನಾನು ಆಕ್ಟರ್ ಆಗಬೇಕು ಅಂತ ಅನ್ಸಿದ್ದು ಏನಾದ್ರು ಇನ್ಸಿಡೆಂಟ್ ಇದೆಯಾ?
ನನಗೆ ಸ್ಪೆಷಲ್ ಆಗ್ಬೇಕಂತ ಇತ್ತು.
ಓಕೆ ಓಕೆ ಹ್ಮ್ ಹ್ಮ್ ಓಕೆ ಹ್ಮ್ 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 ಹ್ಮ್
ನನಗೆ ಆಗ್ತಿದ್ದ ಅವಮಾನಕ್ಕೆ, ಯಾಕೆಂದ್ರೆ ನನಗೆ ಎಲ್ಲ ಕಡೆಯಿಂದನೂ ಇಗ್ನೋರೆ, ಲೈಕ್ ಫ್ಯಾಮಿಲಿ ಕಡೆಯಿಂದನೂ ನನ್ನನ್ನು ಯಾರು ಇಷ್ಟಪಡ್ತಾ ಇಲ್ಲ. ಅಂದ್ರೆ ನಮ್ಮ ಅಮ್ಮ ಅವ್ರ ಪಾಪ ಕಷ್ಟಪಟ್ಟು ಸಾಕಿದ್ದಾರೆ, ಅದು ಬಿಟ್ಟರೆ ನಮ್ಮ ರಿಲೇಟಿವ್ಸಲ್ಲೂ ನನಗೆ ಯಾರು ಎಲ್ಲ ಇಗ್ನೋರೆ ನನಗೆ.
ಓಕೆ
ಆ ಸ್ಕೂಲ್ಗಳಲ್ಲೂ ಇಗ್ನೋರೆ, because ಯಾರಿಗೂ ಅರ್ಥ ಆಗ್ತಿರ್ಲಿಲ್ಲ ನಾನು ಏನು ಅಂತ. ಆಡ್ಕೊಂಡಾಗ ನಾನು ಹೊಡಿತಾ ಹೊಡೆದು ಬಿಡ್ತಾ ಇದ್ದೆ, ಯಾರ ಹತ್ರನೂ ಜಾಸ್ತಿ ಸೇರ್ತಿರ್ಲಿಲ್ಲ ನಾನು ಆಡ್ಕೊಂತಾರೆ ಅಂತ, ಮೇನ್ ಆಡ್ಕೊಂತಾರೆ ಅಂತಾನೆ ಸೇರ್ಕೊಂತಿರ್ಲಿಲ್ಲ. ಇದು ನನಗೆ ರಿಯಲೈಸ್ ಮಾಡಿಸಿದ್ ನಮ್ಮ ಅಭಿಜಿತ್ ಅವರು. ಯಾಕಂದ್ರೆ ನಮ್ಮ ಅಮ್ಮನ ಹತ್ರ ನಾನು cinema ಇಂಡಸ್ಟ್ರಿ ಎಂಟ್ರಿ ಆಗುವಾಗಲೂ ನಾನು ಆಡ ನಮ್ಮ ಅಮ್ಮನ ಹತ್ರ ಜಗಳ ಮಾಡ್ತಾ ಇದ್ದೆ ನಾನು.
okay okay okay
ನನಗೆ ಹಿಂಗೆ ಯಾಕೆ ಹುಟ್ಟಿಸ್ಬಿಟ್ರಿ ನೀವು, ತಲೆಯಲ್ಲಿ ಕೂದಲಿಲ್ದಂಗೆ, ನಿಮ್ಮಿಂದನೇ ಆಗಿದ್ದೆಲ್ಲ.
okay
ಯಾಕಂದ್ರೆ ನಮ್ಮ ಅಮ್ಮನಿಂದನೇ ಆಗಿದೆ. ಏನಕ್ಕೆ ಅಂದ್ರೆ ನಮ್ಮ ಅಮ್ಮ ಅವರು ಮಾತ್ರೆ ನುಂಗ್ಬಿಟ್ಟಿದ್ರಂತೆ, ನನಗೆ ಮಕ್ಕಳು ಬೇಡ ಅನ್ನೋ ಟೈಮ್.
okay okay ಹ್ಮ್ ಹ್ಮ್ ಹ್ಮ್
ಸೊ ಅದು ಟೆಸ್ಟಿಂಗಲ್ಲಿ ಗೊತ್ತಾಯ್ತು. ಅದು ಗೊತ್ತಾದ್ಮೇಲೆ ನಮ್ಮ ಅಮ್ಮನ ಹತ್ರ ಯಾವಾಗಲೂ ಜಗಳ ಮಾಡಿ, ಯಾಕಂದ್ರೆ cinema ಇಂಡಸ್ಟ್ರಿಗೆ ಹೋದ್ರೆ ಇಗ್ನೋರೆನ್ಸು, ಏ ನಿಂಗೆ ತಲೆಯಲ್ಲಿ ಕೂದ್ಲಿಲ್ಲಪ್ಪ, ಏನು ಕ್ಯಾರೆಕ್ಟರ್ ಇಲ್ಲ ಅನ್ನೋರು ಕೆಲವರೆಲ್ಲ. ಇದೇನು ಶಾಪ ಮಾ ಗ್ರಸ್ತನಾಗಿ ಹುಟ್ಟುಬಿಟ್ನ ನಾನು ಅನ್ನೋ ಥರ ಎಲ್ಲ ಫೀಲ್ ಬಂದ ಮೇಲೆ ಅಭಿಜಿತ್ ಅವ್ರಿಗೆ ಹತ್ಕೊಂಡು ಫೋನ್ ಮಾಡ್ಬಿಟ್ರು ನಮ್ಮಮ್ಮ.
ಓಕೆ ಓಕೆ ಓಕೆ
ಅಭಿಜಿತ್ ಅವ್ರು ನನಗೆ ಗೊತ್ತಿಲ್ಲದ ಒಂದ್ಸತಿ ಮನೆಗೆ ಬಂದು ನನ್ನ ಕರೆದ್ಬಿಟ್ಟು ಬೈದ್ರು, ಏನಕ್ಕೆ ನೀನು ಅಮ್ಮನಿಗೆ ಬೈತಾ ಇದೀಯಾ, ಕೈ ಕಾಲು ಚೆನ್ನಾಗಿ ಕೊಟ್ಟವ್ರ, ನಿನಗೆ ಹಿಂಗಿದ್ರು ಚೆನ್ನಾಗಿ ಸಾಕಿದಾರ, ಇವತ್ತು ನೀನು ಸ್ಪೆಷಲ್ ಆಗಿ ನಿಂತಿದ್ಯಾ, ನ್ಯಾಷನಲ್ ಗೋಲ್ಡ್ ಮೆಡಲಿಸ್ಟಾ, ಸ್ಟೇಟಲ್ಲಿ ಮೆಡಲ್ ಮಾಡಿದ್ಯಾ, ನೀನು ಹ್ಯಾಂಡಿಕ್ಯಾಫ್ಟ್ ಆಗಿದ್ರು ನಿಮ್ಮಮ್ಮ ಸಾಕ್ತಾ ಇದ್ರ, ರೋಡಿಗೆ ಬಿಡ್ತಿರ್ಲಿಲ್ಲ, ಇಷ್ಟು ಕೊಟ್ಟ ಮೇಲೆ ನೀನೇನು ಮಾಡಿದ್ಯಾ ನಿಮ್ಮಮ್ಮಂಗೆ, ನೀನೇನೇ ಮಾಡಿದ್ಯಾ, ಹೋಗು ಸಾಧನೆ ಮಾಡು, ಇಷ್ಟು ವರ್ಷ ಸಾಕು ಬಿಟ್ಟವ್ರಲ್ಲ.
ಹ್ಮ್ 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 ಓಕೆ ಓಕೆ ಹ್ಮ್ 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 ಹ್ಮ್
ಅವಾಗ ನಾನು ಹೌದು ಇದನ್ನ ಇಟ್ಕೊಂಡೆ ನಾನು ಏನಾದರೂ ಮಾಡಬೇಕು ಅಂತ ನಾನು ಬಾಡಿ ಬಿಲ್ಡಿಂಗ್ನ ಇದು ಮಾಡಿ ಸ್ಕಿಲ್ನ ಚೇಂಜ್ ಮಾಡಿ ಬಾಡಿ ಯಾವ ಬೇಕಾದ್ರೂ ಮಾಡ್ಬೋದು ಅಂದ್ಬಿಟ್ಟು ಟೈಕೊಂಡು ಜಿಮ್ನಾಸ್ಟಿಕ್ ಎಲ್ಲ ಮಾಡಿ ಅಲ್ಲೂ ನಾನು ಸ್ಪೆಷಲ್ ಅಂತ ಅನ್ಸ್ಕೊಂಡು ಓಕೆ ಮಹೇಶ್ Is a skilled person, ಅವ್ನು ಮಾಡೋದು ಬೇರೆ ಯಾರು ಟ್ರೈ ಮಾಡೋಕ್ಕಾಗಲ್ಲ, ತುಂಬ ರಿಸ್ಕಿಯಾಗಿ ಮಾಡ್ತಾನೆ ಆ್ಯಂಡ್ ತುಂಬ ಚೆನ್ನಾಗಿ ಮಾಡ್ತಾನೆ ಅಂತ ಸಿನಿಮಾದಲ್ಲೂ ಸ್ಟಂಟಲ್ಲಿ ಗುರುತಿಸ್ಕೊಂಡೆ.
ಮತ್ತೆ ನಿಮ್ಗೆ ಇನ್ನೊಂದು ವಿಷಯ ಹೇಳ ಹೇಳೋದಾದ್ರೆ ನೀವು ಇಂಡಿಯನ್ ಅನ್ನೋ ಒಂದು ರಿಯಾಲಿಟಿ ಶೋಲಿ ಬರ್ತೀರಾ. ಸೊ ಆ್ಯಕ್ಟಿಂಗ್ ಬರ್ತೀರಾ, ಆ್ಯಕ್ಟಿಂಗ್ ಮಾಡ್ತೀರಾ, ಬಾಡಿ ಬಿಲ್ಡಿಂಗ್ ಮಾಡ್ತೀರಾ, ಚೆನ್ನಾಗಿದೆ. ಈ ರಿಯಾಲಿಟಿ ಶೋಗೆ ಟಚ್ ಹೆಂಗೆ ಸಿಕ್ತು ಮತ್ತು ಅದನ್ನ ಅದರಲ್ಲಾದ ಅನುಭವಗಳಾದರೆ ಹಂಚ್ಕೊಳ್ಳೋದಾದ್ರೆ?
ಅವಾಗ ಪ್ಯಾಟೆ ಮಂದಿ ಕಾಡಿಗೆ ಹೋದ್ರು ಅಂತ ಒಂದು ಶೋ ಬರ್ತಾ ಇತ್ತು.
ಹಾಂ ಹಾಂ
ಅವಾಗ ನಾನು ಅದಕ್ಕೆ ಟ್ರೈ ಮಾಡ್ತಾ ಇದ್ದೆ, ಅದಕ್ಕೆ ಆಗ್ಲಿಲ್ಲ. ಆಮೇಲೆ ಅಭಿಜಿತ್ ಅವ್ರ ಹತ್ರ ಹೇಳಿದಾಗ ಅಭಿಜಿತ್ ಅವ್ರು ಒಂದ್ಸತಿ ಅಲ್ಲಿ ಯಾರಿಗೋ ಮ- ಮಾತಾಡಿ ಅವಾಗ ಅವ್ರು ಹೇಳಿದ್ರು, ಈ ಶೋ ಬೇಡ ಸರ್, ನೆಕ್ಸ್ಟ್ ನಾವು ಆ ಥರ ಒಂದು ಶೋ ಮಾಡಿದಾಗ ನಾವು ಕರ್ಸ್ಕೊಂತೀವಿ ಅಂತ ಹೇಳಿದಾಗ ಇಂಡಿಯನ್ ಅಂತ ಒಂದು ರಿಯಾಲಿಟಿ ಶೋ ಮಾಡುವಾಗ ಫಸ್ಟ್ ನನ್ನನ್ನೇ ಕರ್ಸಿದ್ದು ಆ ಶೋನಲ್ಲಿ.
ಹ್ಞೂ ಓಕೆ
ಫಸ್ಟ್ ನನ್ನೇ ಕರ್ಸಿದ್ರು. ಸುಮಾರು ಸಾವಿರಾರು ಜನ ಬಂದಿರೋ ಅವತ್ತು ಚಾನಲ್ ಹತ್ರ ಇಂಟರ್ ಇಂಟರ್ವ್ಯೂಗೆ, ಆಡಿಷನ್ಗೆ. ಅವಾಗ ನನ್ನನ್ನು ಎಕ್ಸಾಂಪಲ್ ಆಗಿ ಇಟ್ಕೊಂಡ್ರು. ಅಂದ್ರೆ ಏನ್ ಬೇಕಾದ್ರು ಮಾಡ್ತೀರಾ, ಪಾರ್ಕೋರ್ ಅಲ್ವಾ ನೀವು, ಫ್ರೀ ರನ್ನಿಂಗ್ ಅಲ್ವಾ, ಏನ್ ಬೇಕಾದ್ರು ಮಾಡಿ, ನಾನು ಮಾಡ್ತೀನಿ ಅಂದೆ. ಅದು ಆಲ್ಮೋಸ್ಟ್ ಒಂದು ಏಯ್ಟ್ ನೈನ್ ಫ್ಲೋರ್ ಬಿಲ್ಡಿಂಗ್ ಅದು ಚಾನಲ್ ಅವಾಗ ಇದ್ದಿದ್ದು, <clears throat> ಇಲ್ಲಿ ಮಲ್ಲೇಶ್ವರಂ ಹತ್ರ ರೇಸ್ ಕೋರ್ಸ್ ಹತ್ರ. ನಾನು ಮಾಡ್ತೀನಿ ಸರ್ ಅಂದೆ. ಇಲ್ಲೇನು ಮಾಡ್ಬೋದು ನೀವು ಅಂದರು. ಸರ್ ನಾನು ಇದು ಫ್ಲೋರ್ ಎಲ್ಲ ಜಂಪ್ ಮಾಡ್ಕೊಂಡು ಇದು ಮಾಡ್ತೀನಿ. ಕ್ಯಾಮ್ರಾ ಎಲ್ಲ ಇಟ್ಟರು, ಒಂದು ಮೂರ್ನಾಲ್ಕು ಕ್ಯಾಮ್ರಾ ಮೇಲೆ ಸೈಡಲ್ಲಿ ಕೆಳಗಡೆ ಎಲ್ಲ ಇಟ್ಟರು. ನಾನು ಏಯ್ಟ್ ನೈನ್ ಫ್ಲೋರ್ಸ್ನ ಲೈಕ್ ಏಯ್ಟ್ ಟೆನ್ ಸೆಕೆಂಡ್ಸಲ್ಲಿ ಜಂಪ್ ಮಾಡ್ಕೊಂಡು ಈಚೆ ಬಂದೆ ನಾನು. ಸೊ ಅದರಲ್ಲಿ ಮುಕ್ಕಾಲ್ ಭಾಗ ಆಡಿಷನ್ಗೆ ಬಂದವ್ರು ಹೊಟ್ಟೋಗ್ಬಿಟ್ರು. ಈ ಥರ ಜನನೆಲ್ಲ ಸೆಲೆಕ್ಟ್ ಮಾಡುವಾಗ ಇವ್ರ ಜೊತೆ ನಾವೇನು ಕಾಂಪಿಟೇಷನ್ ಮಾಡೋದು ಅಂತ ಮುಕ್ಕಾಲ್ ಜನ ಹೊಟ್ಟೋಗ್ಬಿಟ್ರು. ಸೊ ಆ ಶೋ, ಆ ಇಂಡಿಯನ್ ಶೋಗೆ ಸೆಲೆಕ್ಟ್ ಆಗಿದ್ದು ನಾನೇ ಫಸ್ಟು. ಅಲ್ಲಿ ಆ, ನಂದೇ ಫಸ್ಟು ಟ್ರೇಲರ್ ಕೂಡ ಕಟ್ ಮಾಡಿ ಬಿಟ್ಟರು, ಈ ಥರ ಒಂದು ಶೋ ಮಾಡ್ತಾ ಇದೀವಿ, ಈ ಥರ ಸ್ಕಿಲ್ಡ್ ಪರ್ಸನ್ಸ್ ಎಲ್ಲ ಇದಕ್ಕೆ ಬರ್ತಾ ಇದ್ದಾರೆ, ಇಂಟ್ರೆಸ್ಟ್ ಇರೋರು ಕೂಡ ಬಂದು ಇದಕ್ಕೆ ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ ನನ್ನನ್ನು ಎಕ್ಸಾಂಪಲ್ ಆಗಿ ಇಟ್ಕೊಂಡ್ರು.
ಅಂದರೆ ನಿಮ್ಮ ಸ್ಟೆಂಟೇ ನಿಮಗೆ ಪ್ಲಸ್ ಪಾಯಿಂಟ್ ಆಯಿತು ಅಂತ ಹೇಳ್ಬೋದು.
ಎಸ್ ಎಸ್ ಎಸ್
ಸೊ ನಾವು ಮತ್ತೆ ನಿಮ್ಮ ಸ್ಟೆಂಟ್ಸ್ ಎಲ್ಲ ನೋಡ್ತಿದ್ವಿ ಮಾಸ್ಟರ್ ಕೆಲವೊಂದೆಲ್ಲ. ಸೊ ತುಂಬ ರಿಸ್ಕಿ ಇದೆ, ಅಂದರೆ ನಾರ್ಮಲ್ ವ್ಯಕ್ತಿಗಳು ಮಾಡೋಕ್ಕೆ ಸಾಧ್ಯ ಇಲ್ಲ, ಅನ್ ಅಂದ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಥರ. ಅಂದರೆ ಅಷ್ಟು ಪ್ರಾಕ್ಟೀಸು ಮಾಡಿ ನೀವು ಅಷ್ಟು ಮಾಡಿದ್ದು ಯಾವ ಥರ ಅಷ್ಟು ಗಟ್ಟಿ ಮನಸ್ಸು ಮಾಡಿದ್ರಿ ಅಂತ?
ಆಗೋಯ್ತು. ಇವಾಗ ಇರೋ ಸೇಫ್ಟೀಸ್ ಅವಾಗ ಇರಲಿಲ್ಲ, ನಮ್ಗೆ ಹೇಳ್ಕೊಡೋರು ಯಾರು ಇಲ್ಲ, ನಾನು ವೀಡಿಯೋಸ್ ನೋಡ್ಕೊಂಡೇ ಮಾಡ್ತಾ ಇದ್ದಿದ್ದು.
ಹಾಂ ಹಾಂ ಹಾಂ
ಇವಾಗ ಸೇಫ್ಟೀಸ್ ತುಂಬ ಇದೆ. ಇವಾಗ ನಾನು ಯಾರಿಗಾದ್ರೂ ಟ್ರೈನ್ ಮಾಡುವಾಗ ಇಲ್ಲ ಯಾರಿಗಾದ್ರೂ ಮಾಡೋರ್ಗೆ ತುಂಬ ಖುಷಿ ಪಡ್ತೀನಿ. ನಾನು ಟ್ರೈನ್ ಮಾಡುವಾಗ ಇವಾಗೆಲ್ಲ ಪ್ರತಿಯೊಂದಕ್ಕೂ ಸೇಫ್ಟಿ ಇದೆ. ಅವಾಗ ನಮ್ಗೆ ಸೇಫ್ಟಿ ಇಲ್ಲ. ಯಾವ್ದಾದ್ರು ಒಂದು ಕಟ್ತಿರೋ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ನೋಡೋದನ್ನ ಅಲ್ಲಿ ಕಂಪೋಸ್ ಮಾಡ್ಕೊಂತಿದ್ವಿ, ಹಿಂಗೆ ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ, ಬೀಳ್ತಾ ಇದ್ವಿ, ಏಟ್ ಆಗ್ತಾ ಇತ್ತು. ಸೊ ಆ ಆ ಇಂಜುರೀಸ್ ಯಾವ ಲೆವೆಲ್ ಆಗಿದೆ ಅಂದ್ರೆ ನನಗೆ four five years like almost ನಾನು ತ್ರೀ ಫೋರ್ ಇಯರ್ಸ್ ಆಯಿತು ನಾನು ಪ್ರಾಕ್ಟೀಸ್ ಮಾಡಿ ಜಿಮ್ನಾಸ್ಟಿಕ್ಸ್, ಸ್ಪೈನಲ್ ಕಾರ್ಡ್, ನೆಕ್ದು, ಲೋವರ್ ಬ್ಯಾಕು ಎಲ್ಲ ಇಂಜುರಿ ಆಯಿತು. ಇವಾಗ ರಿಕವರಿಂಗ್ ಪ್ರೋಸೆಸ್ ಬಂದು ಇವಾಗ ಮತ್ತೆ ನಾನು ಬ್ಯಾಕ್ ಟು ಪ್ರಾಕ್ಟೀಸ್ ಇವಾಗ ಆ, ನಡೀತಾ ಇದೆ. ಬಟ್ ಆ ಇಂಜುರೀಸ್ಗೆಲ್ಲ ನಾವು ಲೈಕ್ ರೆಸ್ಟ್ ಮಾಡಿದ್ವಿ ಅಂದ್ರೆ ಲೈಕ್ ಹೊಟ್ಟೋಗುತ್ತೆ, ಲೈಕ್ ಮತ್ತೆ ರಿಕವರ್ ಮಾಡಬೇಕು, ಮತ್ತೆ ಪ್ರಾಕ್ಟೀಸ್ ಮಾಡಬೇಕು. ಸೊ ತೋರಿಸ್ಬಿಟ್ಟಿದ್ದೀನಿ. ಸೊ ಅದರಿಂದನೇ
ಅಂದರೆ ನಾವು ನಿಮ್ಮದು ಕೆಲವೊಂದು ವೀಡಿಯೋಸ್ಗಳು ನೋಡ್ತಿದ್ವಿ, ಅದರಲ್ಲಿ ಬಿಲ್ಡಿಂಗಿಂದ ಬಿಲ್ಡಿಂಗ್ ಹಾರ್ತೀರಾ. ನಾವು ಚಿಕ್ಕ ವಯಸ್ಸಲ್ಲಿ ಕ್ರಿಕೆಟ್ ಆಡ್ಬೇಕಾದ್ರೆ ಒಂದು ಜಸ್ಟ್ ಒಂದು ಬಾಲ್ ಮನೆಗೆ ಹೋದರೆ ಪಕ್ಕದ ಮನೆ ಅಟ್ಟಿಸ್ಕೊಂಡು ಬರೋರು. ಅಂದರೆ ನೀವು ಬಿಲ್ಡಿಂಗಿಂದ ಬಿಲ್ಡಿಂಗ್ ಹಾರ್ಬೇಕಾದ್ರೆ ಯಾರು ನಿಮ್ಗೆ ಅಷ್ಟೊಂದು ತೊಂದರೆ ಕೊಡಲಿಲ್ವಾ, ಅಥವಾ ನೀವು ಅದನ್ನೆಲ್ಲ ಫೇಸ್ ಮಾಡ್ಕೊಂಡು ಬಂದರೆ ಹೆಂಗೆ ಅಂತ?
ಆ, ತೊಂದರೆ ಅಂತೇನಿಲ್ಲ, ನಾನು ಪ್ರಾಕ್ಟೀಸ್ ಮಾಡುವಾಗ ಸ್ಪೆಷಲಿ ಆಡ್ಕೊಂಡವ್ರು ನನಗೆ ಎಲ್ಲರೂ ಪ್ರಾಕ್ಟೀಸ್ ಮಾಡುವಾಗ ಇದನ್ನು ಕೋತಿ ಥರ ಜಂಪ್ ಮಾಡ್ತಾನೆ, ಇದೆಲ್ಲ ಏನಕ್ಕೆ ಬೇಕಾ ನಮಗೆ, ಇದು ನೆಸೆಸರಿ ಇದೆಯಾ?
ಓಕೆ ಓಕೆ
ಫಸ್ಟ್ ಆಫ್ ಆಲ್ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಆ್ಯಕ್ಚುಲಿ ನಾನು ಮಾಡೋದನ್ನ ಅನ್ಸ್ಬಿಡುತ್ತೆ, because ಅದನ್ನ ಯೂಸೇ ಮಾಡ್ಕೊಂಡಿಲ್ಲ ಯಾರು. ಒಂದೆರಡು ಸಿನಿಮಾದಲ್ಲಿ ನಾನು ಹೇಳಿ ಹಿಂಗೆ ಮಾಡ್ಬೋದು ಹಂಗೆ ಮಾಡ್ಬೋದು ಅಂತ ಮಾಡಿದ್ದೀನಿ ನಾನು. ಅದು ಬಿಟ್ಟರೆ ಇಲ್ಲಿಗೆ ನೆಸೆಸರಿನೇ ಇಲ್ಲ ಅಂತ ಅನ್ಸ್ಬಿಡ್ತು. But as a skilled, special skilled ಇದ್ದಾನೆ ಅಂತ ನಾನು ಸತ್ರು ಅದೊಂದು ಮೆಮೊರಿಯಲ್ ಉಳಿಯುತ್ತೆ, ಅದಂತೂ ನಾನು ಕ್ರಿಯೇಟ್ ಮಾಡಿದೆ.
ಓಕೆ ಓಕೆ ಮತ್ತೆ ನಿಮ್ಮ cinema ಫೀಲ್ಡಿಗೆ ಬಂದ್ರೆ ಬರೋದಾದ್ರೆ ಮಾಸ್ಟರ್, ಇವಾಗ ನೀವು ಕೆಲವೊಂದು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದೀರ, ನಿಮಗೆ ತೃಪ್ತಿ ಕೊಟ್ಟ ಕ್ಯಾರೆಕ್ಟರ್ ಯಾವ್ದಾದ್ರು ಯಾವ್ದಾದ್ರು ಒಂದು ಸಿನಿಮಾದಲ್ಲಿ?
ಸದ್ಯಕ್ಕೆ ಯಾವುದು ಕೊಟ್ಟಿಲ್ಲ ನನಗೆ, ಸದ್ಯಕ್ಕೆ ಯಾವುದು ಕೊಟ್ಟಿಲ್ಲ. ಸ್ಟಿಲ್ ಫೈಟ್ ಮಾಡ್ತಾ ಇದ್ದೀನಿ. ಹೀರೋ ಕೂಡ ಒಂದು ನಾಲ್ಕೈದು cinema ಮಾಡಿದೆ. ಇವಾಗ ಲಾಸ್ಟ್ ರೀಸೆಂಟಾಗಿ ಲಾಕ್ಡೌನ್ ಟೈಮಲ್ಲಿ ಸಾಗುತ್ತಾ ದೂರ ದೂರ ಅಂತ ಒಂದು cinema ಕೂಡ ಮಾಡಿದೆ, ರಿಲೀಸ್ ಆಯಿತು. ಅದು ಲಾಕ್ಡೌನ್ ಆಗಿದ್ರಿಂದ ಅದು ನನ್ನ ಕೈ ಹಿಡಿಲಿಲ್ಲ. ಬಟ್ ಆ ಅದೊಂದು ತುಂಬ special character, challenging character. But ಅದನ್ನು ಕೂಡ ಆ ಅಪ್ರಿಸಿಯೇಷನ್ ಸಿಕ್ತು ನನಗೆ ದೊಡ್ಡ ದೊಡ್ಡವ್ರ ಕಡೆಯಿಂದ. So okay as a performer.
ಅಂದರೆ ನಾವು ನಿಮ್ಮದು ಸಾಗುತ್ತಾ ದೂರ ದೂರ ನೋಡ್ತಿದ್ವಿ, ತುಂಬ ಎಮೋಷ್ನಲ್ ಇರೋ cinema ಅದು. ಅಂದರೆ ನೀವು ಚೆನ್ನಾಗಿ ಆ್ಯಕ್ಟಿಂಗ್ ಕೂಡ ಮಾಡಿದ್ರಿ ಆ ಸಿನಿಮಾದಲ್ಲಿ. ಕೆಲವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳಿದರು, ಪತ್ರಿಕೆಗಳಿಗೆ ತುಂಬ ತುಂಬ ಒಳ್ಳೊಳ್ಳೆ ಒಪಿನಿಯನ್ ಬಂತು. ಯಶ್ ಅವರು ಕೂಡ ಬಂದ್ಬಿಟ್ಟು ಈ ಸಿನಿಮಾಗೆ ಸಪೋರ್ಟ್ ಮಾಡಿದರು. ಸೊ ಅವ್ರ ಬಗ್ಗೆ ಹೇಳ್ಕೊಳ್ಳೋದಾರೆ ಇವಾಗ?
ಸರ್, ಅವರು ಅವರು ಆ್ಯಕ್ಚುಲಿ ನನಗೆ ಪಾರ್ಕೋರ್ನ ಮಾಡೋಣ ಅಂತಲೇ ಹೇಳಿದರು ನನಗೆ. ಜೊತೆಲಿ ಕೆ ಜಿ ಎಫ್ ಟೈಮಲ್ಲಿ ಪಾರ್ಕೋರ್ ಎಲ್ಲ ಪ್ರಾಕ್ಟೀಸ್ ಮಾಡೋಣ ಜೊತೆನಲ್ಲಿ ಅಂತೆಲ್ಲ ಹೇಳಿದರು. ಬಟ್ ಅವ್ರು ಅದಾದ್ಮೇಲೆ ಬ್ಯುಸಿ ಆದ್ಮೇಲೆ ಆಗಲಿಲ್ಲ. ಬಟ್ ಆದರೂ ಅವ್ರು ಎಷ್ಟು ಮೆಮೊರಿನಲ್ಲಿ ಇತ್ತು ಅಂದರೆ, ನಾನು ಟ್ರೇಲರ್ ರಿಲೀಸ್ ಮಾಡ್ಸೋಕೆ ಬಂದಾಗ ಅವರು ಸ್ಟೇಜ್ ಮೇಲೆ ಹೇಳಿದ್ರು, ನಾವು ಪ್ರಾಕ್ಟೀಸ್ ಮಾಡಬೇಕು ಅಂತ ಇದ್ವಿ, ಬಟ್ ಆಗಲಿಲ್ಲ, ಬಟ್ ಒಳ್ಳೆ ಕೆಲಸ ಮಾಡಿದ್ದಾರೆ ಇವರು, ಅದಕ್ಕೋಸ್ಕರ ನಾನು ಬಂದಿದ್ದೀನಿ. ನಾನು ನಾನು ಹತ್ಕೊಂಡ್ಬಿಟ್ಟೆ ಆ್ಯಕ್ಚುಲಿ, ಎಮೋಷನಲ್ ಆಗ್ಬಿಟ್ಟೆ ಸ್ಟೇಜ್ ಮೇಲೆ. ಅವಾಗ ಅವ್ರು ಅಂದರು, ಏನಕ್ಕೆ ಹೇಳ್ತಿದ್ದೀರಾ ನೀವು, ಒಳ್ಳೆ ಕೆಲಸ ಮಾಡಿದಿರ ಅದಕ್ಕೆ ಬಂದಿದ್ದೀನಿ ನಾನು, ಇನ್ನೂ ಇರಲ್ಲ, ನಾನು ಇರ್ತೀನಿ, ಬಟ್ ಅಳಕ್ಕೆಲ್ಲ ಹೋಗ್ಬೇಡಿ ನೀವು, ನಾವು ಸೇರೋಣ, ಇನ್ನೂ ಚೆನ್ನಾಗಿ ಮಾಡೋಣ ಅಂತ ಹೇಳ್ಬಿಟ್ರೆ. ಆ್ಯಂಡ್ ಆ ಅಪ್ಪನ ಮೆಮೊರಿ ಪವರ್ ಮಾತ್ರ ಎಕ್ಸ್ಟ್ರಾಡಿನರಿ. ಆ್ಯಂಡ್ ನಿಜವಾಗ್ಲೂ ಪ್ರೌಡ್ ಫೀಲಿಂಗ್ ಸರ್ ನನಗೆ ಅವ್ರು ಬಂದಿದ್ದೆ ನಿಜವಾಗ್ಲೂ. ಅವರು ರಿಷಬ್ ಶೆಟ್ಟಿ ಸರ್ ಬಂದರು, ರಕ್ಷಿತ್ ಶೆಟ್ಟಿ ಅವರು ನನಗೆ ಒಂದು ಸಾಂಗ್ ರಿಲೀಸ್ ಮಾಡಿಕೊಟ್ರು, ರಿಷಬ್ ಶೆಟ್ಟಿ ಸರ್ ಒಂದು ಟ್ರೇಲರ್ ರಿಲೀಸ್ ಮಾಡಿಕೊಟ್ರು. ಲೈಕ್ ತುಂಬ ಲೆಜೆಂಡ್ರಿ ಆ್ಯಕ್ಟರ್ಸ್ಗಳೆಲ್ಲ ಬಂದು ನನಗೆ ಸಪೋರ್ಟ್ ಮಾಡಿದ್ರು ಆ cinema. ಬಟ್ ಲಾಕ್ಡೌನ್ ಇದ್ದಿದ್ದರಿಂದ ನನಗೆ ಕೈ ಹಿಡಿಲಿಲ್ಲ. ಆ್ಯಸ್ ಅ ಪರ್ಫಾರ್ಮರ್ ಗುಡ್ ಅನ್ಸ್ಕೊಂಡೆ
ಇವಾಗ cinema ಫೀಲ್ಡಿಗೆ ಬಂದ್ರಿ, ಎಲ್ಲ ಆಯಿತು ಮಾಸ್ಟರ್. ಅಂದರೆ ಕೆಲವೊಂದು ಟೈಮು ಇವಾಗ ನೀವು ಹೇಳಿದ್ರಿ ಚಿಕ್ಕ ವಯಸ್ಸಲ್ಲೇ ನಾನು ಚೆನ್ನಾಗಿರಲಿಲ್ಲ, ಕೂದಲಿರಲಿಲ್ಲ. ಸೊ ಇದು ತುಂಬ ಚಾಲೆಂಜಿಂಗ್ ಅದು. ಎಷ್ಟೋ ಜನ ಚೆನ್ನಾಗಿದ್ದು ಬಂದೇ ಅವಮಾನಗಳು ಅನುಭವಿಸಿ ಎಲ್ಲ ಹೋಗಿದ್ದು ಎಷ್ಟೋ ಜನ ಕೇಳಿದ್ದೀವಿ ನಾವು. ಬಟ್ ನಿಮಗೆ ಅಂಥ ಇನ್ಸಿಡೆಂಟು ತುಂಬ ನೋವಾಯ್ತಪ್ಪ ನನ್ನ ಈ ಆಕಾರದಿಂದ, ನನಗೆ ತುಂಬ ಬೇಜಾರಾಯ್ತಪ್ಪ ಅಂತ ಅನಿಸಿದೆಯಾ ಯಾವತ್ತಾರು?
ಸರ್. ಯಾವಾಗಲೂ ಅನ್ಸುತ್ತೆ ಅದು ಇಲ್ಲಿವರೆಗೂ ಸರ್, ಅದು ಹಾಗೇ ಇದೆ. ಈಗಲೂ ಮೊನ್ನೆ ಮೊನ್ನೆ ಕೂಡ ನನಗೆ ನಿಮ್ಮ ತಲೆಯಲ್ಲಿ ಕೂದಲಿಲ್ದಿದ್ರಿಂದ ನಮ್ಮಲ್ಲಿ ಯಾವುದು ಪಾತ್ರಗಳಿಲ್ಲ, ನಿಮ್ಮ ಲುಕ್ಸ್ ಯಾವುದು ಇಲ್ಲ ಅಂದರು. ಬಟ್ ಯಾವ ಡೈರೆಕ್ಟ್ರಿಗೆ ಅದು ಇಷ್ಟ ಆಗುತ್ತೋ, ಯಾರಿಗೆ ಯಾವ ಥರ ಅದು ಇದಾಗುತ್ತೋ ಗೊತ್ತಿಲ್ಲ ನೆಕ್ಸ್ಟ್. ಬಟ್ ಇಲ್ಲಿವರೆಗೂ ಅದು ಇದ್ದೇ ಇದೆ ನನಗೆ. ಆ್ಯಕ್ಚುಲಿ ನಾನು ಮಾಡಿರೋ ಸಿನಿಮಾಗಿಂತ ಟೆನ್ ಟ್ವೆಂಟಿ ಟೈಮ್ಸ್ ರಿಜೆಕ್ಷನ್ಸೇ ಜಾಸ್ತಿ ಆಗಿದೆ ನನಗೆ. ಅದೇನೋ ಅಂತ ನನಗೆ ಗೊತ್ತಿಲ್ಲ. ನನಗೆ ನಾನು ಪರ್ಫಾರ್ಮ್ ಮಾಡಿದ್ಮೇಲೆ ಲೈಕ್ ಚೆನ್ನಾಗಿದೆ ಸೂಪರ್ ಅಂತ ಹೇಳ್ತಾರೆ, ಬಟ್ ಎಲ್ಲೇ ನಾನು ಆಡಿಷನ್ಸ್ಗೆ ಹೋದಾಗ್ಲೂ rejections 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 like ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ನಾನು ಯಾವ್ದಾದ್ರು ಆಡಿಷನ್ಗೆ ಹೋದ್ರೂ ಎಸ್ I am rejected ಅಂತಾನೆ ಹೋಗ್ಬೇಕು ಅನ್ ಹಂಗೆ ಅನ್ಸ್ಬಿಟ್ಟಿದೆ ನನಗೆ. ಸೊ ಅಷ್ಟು ರಿಜೆಕ್ಷನ್ ನನ್ನ ಚಿಕ್ಕ ವಯಸ್ಸಿಂದನೂ ರಿಜೆಕ್ಷನ್ಸೇ ಸರ್ ನನಗೆ. ನಾನು ನೀವು ನಂಬಲ್ಲ, ನೀವು ಎಷ್ಟು ಪಾರ್ಶಾಲಿಟಿ ಇತ್ತು ಅಂದ್ರೆ ನಮ್ಮ ಆರ್ಮಿ ಏರ್ಫೋರ್ಸ್ ಅಲ್ಲೆಲ್ಲ ನಿಜವಾಗ್ಲೂ ಹೇಳ್ತೀನಿ, ಅಲ್ಲಿ ಇರೋಷ್ಟು ಪಾರ್ಶಾಲಿಟಿ ಬೇರೆ ಎಲ್ಲೂ ಇಲ್ಲ sir. Private schools are best. ನಮ್ಗೆ ಅಷ್ಟು ಪಾರ್ಶಾಲಿಟಿ, ಯಾಕೆಂದ್ರೆ ಆಫೀಸರ್ಸೇ ಬೇರೆ, ನಮ್ಮ ತಂದೆನೇ ಬೇರೆ, ಒಂದು ಯಾವುದೋ ಒಂದು ಚಿಕ್ಕ ಪೋಸ್ಟಲ್ಲಿದ್ರು. ಸೊ ಅಲ್ಲಿಂದನೂ ರಿಜೆಕ್ಷನ್ಸೇ ನಮಗೆ. ಏ ಅವನು ಮೇಜರ್ ಮಗನ ಪಕ್ಕ ಕೂತ್ಕೊಂಬಾರ್ದು, ಕರ್ನಲ್ ಮಗನ ಪಕ್ಕ ಕೂತ್ಕೊಂಬಾರ್ದು, ವಿಂಗ್ ಕಮಾಂಡರ್ ಮನ ಪಕ್ಕ ಕೂತ್ಕೊಂಬಾರ್ದು. ಆ್ಯಂಡ್ ಅವ್ರು ಹೆಂಗಿರ್ತಾ ಇದ್ರು ಅಂದ್ರೆ ನನ್ನ ರೇಗ್ಸೋರು, ನನ್ನ ತಲೆಯಲ್ಲಿ ಕೂದಲಿಲ್ಲ ಅಂದಾಗ ನಾನು ಹೊಡೆದ್ಬಿಡ್ತಾ ಇದ್ದೆ, ತಳ್ಳಿಬಿಡ್ತಾ ಇದ್ದೆ. ಸೊ ಹಾಗಾಗಿ ನನಗೆ ಬೇರೆ ವಿಧಿ ಇಲ್ಲಲ್ಲ ಸ್ಕೂಲಿಂದ ಕಳಿಸುವಾಗ, ಸ್ಪೆಷಲ್ ಚೈಲ್ಡ್ ಇವನು ಆ ಥರ ಸ್ಕೂಲಿಗೆ ಸೇರಿಸಿ ಅಂತ ನಮ್ಮ ಅಮ್ಮಂಗೆ ಹೇಳಿ, ನಮ್ಮಮ್ಮ ಅವಮಾನ ಮಾಡಿಸ್ಕೊಂಡು ಹತ್ಕೊಂಡು ಕರ್ಕೊಂಡು ಆ ಕೋಪನೆಲ್ಲ ನನ್ನ ಮೇಲೆ ಹಾಕೋರು, ಬರೇ ಇಟ್ಬಿಟ್ಟಿದ್ದಾರೆ ಹೇಳಿದ್ದೆ ಹಂಗೆ ನಿಮಗೆ.
ಓಕೆ ಓಕೆ ಹ್ಞೂ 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 ಓಕೆ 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 ಹ್ಞೂ ಹ್ಞೂ ಹ್ಞೂ
ಸೊ ಇದೆಲ್ಲ ಮಾಡ್ಕೊಂಡೇ ಬಂದಿದ್ದೀನಿ, ಇಲ್ಲಿವರೆಗೂ ಅದಿದೆ. ಮನುಷ್ಯನಿಗೆ ಸಾಯೋವರೆಗೂ ಇರ್ಬೋದೇನೋ ಅದು ನನಗೆ ಎಸ್ಪೆಷಲಿ ಹೋಗ್ತಾ ಇದೆ ಸರ್ ಅಷ್ಟೇ.
ಎಲ್ಲೋ ಒಂದು ಕಡೆ ಮಹೇಶ್ ಸರ್ ಅವರು ನಾ cinema ಇಂಡಸ್ಟ್ರಿ ಚೆನ್ನಾಗಿ ನಡ್ಸ್ಕೊಂಡಿಲ್ಲ ಅಂತ ನಿಮಗೆ ನೋವಿದೆ ಅಂತ ಅನಿಸ್ತಿದೆ.
ಖಂಡಿತ. ಏನಾಗುತ್ತೆ ಸರ್, ಕುದುರೆಗೆ ಹೋಲ್ಸ್ಕೊಂತೀನಿ ಮನುಷ್ಯನ ನನ್ನ ಲೈಫ್ನ. ಯಾಕಂದ್ರೆ ಎರಡು ಥರ ಕುದುರೆ ಇರುತ್ತೆ. ಒಂದು ಏನೂ ಮಾಡ್ದಲೇ ಶೋ ಆಗಿ ಡಿಫ್ರೆಂಟಾಗಿ ಸಖತ್ತಾಗಿ ಕಾಣಿಸೋ ಕುದುರೆಗೂ ಅದೇ ಕ್ಯಾಶ್ ಪ್ರೈಸ್ ಸಿಗುತ್ತೆ, ಅಷ್ಟೇ ವ್ಯಾಲ್ಯೂನೂ ಇರುತ್ತೆ ಅದಕ್ಕೆ. ಇನ್ನೊಂದು ಚಾಬುಕಲ್ಲಿ ಒಡ್ಸ್ಕೊಂಡು ಒಡ್ಸ್ಕೊಂಡು ದಿನ ಟ್ರೈನಿಂಗ್ ತೊಗೊಂಡು ಯಾವತ್ತೋ ಒಂದು ದಿವಸ ಓಡಿ ತಿಂಗಳಾನ್ಗಟ್ಲೆ ಆದ್ಮೇಲೆ ಓಡಿ ಅದು ವಿನ್ ಆಗಿ ಚೇಂಜಸ್ ಪ್ರೈಸ್ ತೊಗೊಂಡುತ್ತೆ ಕೋಟ್ಯಾಂತರ ರೂಪಾಯಿ. ಬಟ್ ಯಾವ್ದು ಬೆಸ್ಟ್ ಅಂತೀರಾ ನೀವು? ಚಾಬುಕಲ್ಲಿ ಒದೆ ತಿಂದಿರೋ ಕುದುರೆ ಬೆಸ್ಟ್ ಅಂತೀರಾ, ಆರಾಮಾಗಿ ಕೂತ್ಕೊಂಡು ರೆಸ್ಟ್ ಮಾಡ್ಕೊಂಡು ಮಾಲಿಶ್ ಮಾಡ್ಸ್ಕೊಂಡು ಒಂದು ಕಾಂಪಿಟೇಷನ್ ಹೋಗಿ ವಿನ್ ಮಾಡ್ಕೊಂಬರೋ ಕುದುರೆ ಬೆಸ್ಟ್ ಅಂತೀರಾ?
ಆಲ್ಮೋಸ್ಟ್ ಒದೆ ತಿಂದಿರೋ ಕುದುರೆನೇ.
ನಾನು ಒದೆ ತಿನ್ನೋ ಕುದುರೆ, ಒದೆ ತಿನ್ಕೊಂಡೇ ತಿನ್ಕೊಂಡೇ ಓಡ್ಬೇಕಷ್ಟೇ ನಾನು.
ಓಕೆ ಹ್ಞೂ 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 ಹ್ಞೂ
ನಾನು ಆರಾಮ್ ಕುದುರೆ, ಮಾಲಿಶ್ ಮಾಡೋನೊಬ್ಬ, ಬಾದಾಮ್ ಪಿಸ್ತಾ ಕೊಡೋನೊಬ್ಬ, ಅದಕ್ಕೆ ಎ ಸಿನಲ್ಲಿ ಇಡೋನೊಬ್ಬ, ಆ ಥರ ಕುದುರೆಗಳೇ ಬೇರೆ. ಅವು ಶೋಗೆ ಹೋಗ್ತವೆ ಬರ್ತವೆ. ನಾನು ಚಾಬುಕಲ್ಲಿ ಒದೆ ತಿಂದು ಓಡ್ತಾ ಇರ್ಬೇಕಷ್ಟೆ, ಆ ಥರ.
ಹ್ಞೂ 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 ಏನಂತ ಹೇಳಿದರೆ ಇವರು ಕೆಲವು ಸಿನಿಮಾಗಳು, ರಾಜ್ cinema ಆಗಿರ್ಬೋದು, ಇನ್ನೂ ಕೆಲವು ಸಿನಿಮಾಗಳಲ್ಲಿ ಮಾಡ್ತೀರಾ ನೀವು. ಅದಾದಮೇಲೆ ತಕ್ಷಣ ಹೀರೋ ಆಗ್ತೀರಾ. ಅದಾದಮೇಲೆ ಮತ್ತೆ ಸೈಡ್ ರೋಲ್, ಇತ್ತೀಚೆಗೆ ನಾವು ಕೆಲವೊಂದು ಸಿನಿಮಾಗಳು ನೋಡಿದಾಗ ಅದ್ರಲ್ಲಿ ಮತ್ತೆ ಸೈಡ್ ರೋಲ್ಗಳಲ್ಲಿ ಕಾಣಿಸ್ಕೊಂತೀರಾ. ಸೊ ಹೇಗೆ ಆ ಸ್ಟ್ರೆಂತ್ ಹೆಂಗೆ, ಈ ಮನಸ್ಥಿತಿಗಳು ಹೆಂಗಿತ್ತು? ಸೊ ಎಲ್ಲೋ ಒಂದು ಕಡೆ ಹೀರೋ ಆಗಿ ಮತ್ತೆ ಡೌನ್ ನೋಡೋದು ಎಲ್ಲ ಫೀಲ್ಡಲ್ಲೂ ತುಂಬ ನೋವು ಎಲ್ಲರಿಗಿರುತ್ತೆ. ನೀವು ಹೆಂಗೆ ತಡ್ಕೊಂಡ್ರಿ ಅದನ್ನು?
ಸರ್ ಏನಾಗುತ್ತೆ, ಕಷ್ಟಪಟ್ಟು ನಾವೊಬ್ರು ಪ್ರೊಡ್ಯೂಸರ್ಗೆ ಹಿಡಿದು ಕತೆ ಇದು ಮಾಡಿ ನಮ್ಮನ್ನ ನಾವು ಅಲ್ಲಿ ಅವ್ರಿಗೆ ನಂಬಿಸ್ತೀವಿ, ಅಂದ್ರೆ ನಾವು ಬೆಸ್ಟ್ ಅಂತ. ಅಲ್ಲೂ ಅವ್ರಿಗೆ ನಾವು ಕರ್ಕೊಂಬಂದು ಒಂದು cinema ಒಬ್ಬರು ಡೈರೆಕ್ಟರ್ ಕೈಯಲ್ಲಿ ಕೊಟ್ಟಾಗ ಅವರ ಒಂದು ಸೆಲ್ಫಿಶ್ಗೋ ಏನಕ್ಕೋ ಕೆಡಿಸ್ಬಿಡ್ತಾರೆ. ಇವತ್ತು ನೋಡಿ, ಇವತ್ತು ನಾನು ಆಫ್ಟರ್ ಸಾಗುತ್ತ ದೂರ ದೂರ ಎಲ್ಲ ಒಂದು ಅಸೆಂಬಲ್ ಮಾಡಿ ಪ್ರೊಡ್ಯೂಸರ್ ಕೊಟ್ಟು ಕತೆ ಕೊಟ್ಟು ಮಾಡಾದ್ಮೇಲೆ ಇವತ್ತು ನಾನು ಸ್ಟ್ರಗಲ್ ಮಾಡ್ತಾ ಇದ್ದೀನಿ. ಸ್ಟಿಲ್ ಒಂದು ಪ್ರೊಡ್ಯೂಸರ್ ತೊಗೊಂಡು ಕತೆ ಹುಡಿಕೊಂಡು, ಬಟ್ ಎಲ್ಲ ಫೈನಲ್ ಆಗಿದೆ. ಅಕುಲ್ ಅಂತ ಒಬ್ಬ ಡೈರೆಕ್ಟ್ರು ಇವಾಗ, ಸೊ ಅವ್ರದ್ದೊಂದು ಸಬ್ಜೆಕ್ಟ್ ಫೈನಲ್ ಆಗಿದೆ. ಸೊ ಇಷ್ಟು ವರ್ಷ ಆಯಿತು ನನಗೆ ಆಲ್ಮೋಸ್ಟ್, ನೀವು ನೋಡಿ ಎಷ್ಟು ವರ್ಷ ಆಗೋಯ್ತು ನಮಗೆ ಲಾಕ್ಡೌನ್ನಾಗೂ ಇಲ್ಲಿಗೂ ಇಷ್ಟು ವರ್ಷ ಆಯಿತು ನನಗೆ. ಯಾಕಂದ್ರೆ ಸಕ್ಸಸ್ ಇಲ್ಲ ಅಂತಂದರೆ ನಿಮಗೆ nobody cares. Very good person, ಎಕ್ಸ್ಟ್ರಾರ್ಡಿನರಿ ಆಕ್ಟರ್ ಬಿಸ್ನೆಸ್ ಆಯ್ತಾ, ಬಿಸ್ನೆಸ್ ಬಿಸ್ನೆಸ್ ಆಗಿಲ್ವಾ ಬಿಟ್ಬಿಡ್ತಾರೆ ಅಷ್ಟೇ. ಕತ್ತೆ ರೇಸಲ್ಲಿ ಗೆದ್ರು ಅದಕ್ಕೆ ದುಡ್ಡು ಕಟ್ತಾರೆ, ಕುದುರೆಗೆ ಕಟ್ಟತ್ತಾರೆ ಅಂತೇನಿಲ್ಲ. ಸೊ ಹಂಗೆ ಇಲ್ಲಿ ಓಡೋ ಕುದುರೆ ಕಟ್ತಾರೆ. ನಾನು ಅವತ್ತು ಓಡದೆ ಸೋತೆ, ಕಟ್ಲಿಲ್ಲ. ಇವತ್ತು ನೆಕ್ಸ್ಟ್ ನನಗೆ ಇವತ್ತು ಮತ್ತೆ ಆ ಆಪರ್ಚುನಿಟಿ ಅಕುಲ್ ಅವರಿಂದ ಬಂದಿದೆ. ಸೊ ಒಂದು ಫೈನಲ್ ಆಗಿದೆ, like we are going through of it ಅಷ್ಟೇ.
ನೀವೇ ಹೇಳಿದ್ರೆ ತುಂಬ ವರ್ಷದಿಂದ ಇಂಡಸ್ಟ್ರಿಲಿ ಇದ್ದೀನಿ ಅಂತ. ಸೊ ಇತ್ತೀಚಿನ ಬೆಳವಣಿಗೆ ಕೆಲವ್ರ ಹತ್ರ ಎಲ್ಲ ಮಾತಾಡ್ಬೇಕಾರೆ ತುಂಬ ನೆಗೆಟಿವ್ ಥಾಟ್ಸ್ ಇದೆ, ಆ ಥರ ಎಲ್ಲ ಇದೆ ಇಂಡಸ್ಟ್ರಿ ಒಳಗಡೆ. ಸೊ ಇತ್ತೀಚಿನ ಬೆಳವಣಿಗೆ ಏನು ಅನಿಸುತ್ತೆ? ಅಥವಾ ಕತೆಗಳು ಬರ್ತಾ ಇಲ್ವೋ, ಅಥವಾ ಜಾಸ್ತಿ ಸಿನಿಮಾಗಳು ಮಾಡ್ಬೇಕು, ಏನು ಅನಿಸುತ್ತೆ ಟೋಟಲ್ ಇಂಡಸ್ಟ್ರಿ?
ಸರ್ ಏನಿಲ್ಲ, ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ ಮೊಬೈಲಿಂದ ಸೆಲ್ಫಿಶ್ ಆಗ್ಬಿಟ್ಟಿದಾರಲ್ಲ.
ಹ್ಞೂ ಹ್ಞೂ
ನಮ್ಗೆ ಸ್ಪೆಷಲಿ ಹಳುಬ್ರು ಹೇಳೋ ಕತೆಗಳೆಲ್ಲ ಕೇಳ್ತಿದಾರೆ cinema ಇಂಡಸ್ಟ್ರಿ. ನಮ್ಮ ಅಭಿಜಿತ್ ಸರ್ ಆಗಿರ್ಬೋದು, ಶಶಿಕುಮಾರ್ ಸರ್ ಆಗಿರ್ಬೋದು, ಜಗ್ಗೇಶ್ ಸರ್ ಆಗಿರ್ಬೋದು, ಇವ್ರುಗಳ ಹತ್ರ ಎಲ್ಲ ಇಂಡಸ್ಟ್ರಿ ಏನು ಅಂತ ಕೂತ್ಕೊಂಡು ಕೇಳುವಾಗ ಏನ್ ಮಜಾ ಇರುತ್ತೆ ಗೊತ್ತಾ? ಆ ಒಂದು ಕೋಆರ್ಡಿನೇಷನ್ಸ್ ಇರಬೇಕು, ಸಪೋರ್ಟಿಂಗ್ ಇರ್ಬೋದು, ಹೆಲ್ಪಿಂಗ್ ನೇಚರ್ ಇರ್ಬೋದು, ಎಕ್ಸ್ಟ್ರಾಡಿನರಿ. ಅದಕ್ಕೆ ಇಂಡಸ್ಟ್ರಿ ಅದೆಲ್ಲೋ ಬೆಳೆದೋಗಿತ್ತು ಅದು. ಇವತ್ತು ಯಾವುದೂ ಅದಿಲ್ಲ ಸರ್. ಗ್ರೂಪ್ಗಳಾಗ್ಬಿಟ್ಟು ಅದು ಯಾವುದೂ ಇಲ್ಲ. ಆ ಇಂಡಸ್ಟ್ರಿ ಎಷ್ಟು ಖುಷಿ ಆಗುತ್ತೆ ನಮ್ಗೆ, ಅವು ಹಿಂಗೆಲ್ಲ ಇತ್ತಾ, ಹಿಂಗೆಲ್ಲ ಇರೋದಾ ಅಂತ. ಇವತ್ತು ಏನೂ ಇಲ್ಲ ಸರ್. ನಿಮ್ಗೆ ಕೆಲಸ ಸಿಗ್ತಾ ನಿಮ್ಮ ಕೆಲಸ ನೀವು ಮಾಡಿ ಬನ್ನಿ, ಅಲ್ಲಿ ನಗ್ತಾ ಅಂತ ಫೇಕ್ ಫೇಕಾಗಿ ನಕ್ಕೊಂಡು ಹೋಗ್ಬಿಟ್ರೆ ಹೋಗ್ಬಿಟ್ರಿ. ನೀವೇನಾದ್ರೂ ಅಲ್ಲಿ ಎಂಟರ್ಟೈನ್ ಮಾಡ್ಕೊಂಡು ಮನೆಯವ್ರಿಗೂ ಕರ್ಕೊಂಬರಕ್ ಆಗೋದೇ ಇಲ್ಲ ನೀವು ಯಾರನ್ನು ಅಷ್ಟೇ. ಅದು ಓಪನ್ ಆಗಿ ಹೇಳ್ತಾರೆ, ಕೆಲಸ ಇತ್ತಾ ನಿಮ್ಮ ಹತ್ರ ನಗ್ನಗ್ತಾ ಮಾತಾಡ್ತೀವಿ, ಕೆಲಸ ಇಲ್ಲ ಅಂದ್ರೆ ಏನಕ್ಕೆ ಮಾತಾಡೋಣ ನಿಮ್ಮ ಹತ್ರ ಅಂತ ಓಪನ್ ಆಗಿ ಫೇಸ್ ಮೇಲೆ ಹೇಳ್ತಾರೆ ನಿಮ್ಗೆ. ಸೊ ನಾನು ಅದೃಷ್ಟ ಅವ್ರ ಅವ್ರ ಪೀರಿಯಡಲ್ಲೂ ಒಂದ್ ಸ್ವಲ್ಪ ದಿವಸ ಆಕ್ಟ್ ಮಾಡಿದೆ ನಾನು. ಅಭಿಜಿತ್ ಸರ್ ಆಗಿರ್ಬೋದು, ಶಶಿ ಸರ್ ಆಗಿರ್ಬೋದು, ಜಗ್ಗೇಶ್ ಸರ್ ಆಗಿರ್ಬೋದು, ಒಂದ್ ಸ್ವಲ್ಪ ಅವ್ರಗಳ ಜೊತೆನೂ ನಾನು ಸ್ವಲ್ಪ ಓಡಾಡ್ಕೊಂಡು ಒಂದ್ ಸ್ವಲ್ಪ ಅವ್ರ ಹತ್ರನೂ ಒಂದ್ ಸ್ವಲ್ಪ cinema ಮಾಡ್ಕೊಂಡು ಇದ್ದಿದ್ರಿಂದ ನನಗೆ ಅದು ಅದ್ಭುತವಾದ ಇಂಡಸ್ಟ್ರಿ ಅದು.
ಹ್ಞೂ ಸೊ ನಿಮಗೆ ಅಂದರೆ cinema ಇಂಡಸ್ಟ್ರಿಲಿ ತುಂಬ ಸ್ಫೂರ್ತಿ, ಇವ್ನು ಇವ್ರು ನೋಡಿ ನಾನು ಇನ್ನು ಕಲಿಬೇಕು ಅಂತ ಅನಿಸಿದ್ದು ಅಂಥ ಆ್ಯಕ್ಟರ್ಗಳು ಯಾರು ಇದ್ದಾರಾ?
ಸರ್ ನನಗೆ ನಾನು ತುಂಬಾ ಹತ್ರದಿಂದ ನೋಡಿದ ಆಕ್ಟರ್ ಅಂದ್ರೆ ಓಪನ್ ಆಗಿ ಹೇಳ್ತೀನಿ, ನನಗೆ ಅಭಿಜಿತ್ ಸರ್ ಸರ್. ಅಭಿಜಿತ್ ಸರ್ ಅವರು ಆ ಟೈಮಲ್ಲಿ ಅಕ್ಷರಮಾಲೆ ಅಂತ ಪ್ರೋಗ್ರಾಮ್ ನಡೀತಾ ಇತ್ತು. ನಾನು ಆ ಟೈಮಲ್ಲೇ ನೋಡುವಾಗ ಜನಕ್ಕೆ ಜನ ಅವ್ರಿಗೆ ಮಾಡ್ತಿದ್ರು ರೆಸ್ಪಾನ್ಸು, ಎಲ್ಲಾದ್ರೂ ಹೋಗುವಾಗ ಅವ್ರ ಹಿಂದೆ ಬರ್ತಿದ್ದಿದ್ದು ಜನಗಳೆಲ್ಲ ನೋಡಿ ನಾನು ಈ ಥರ ಆಗ್ಬೇಕಲ್ವಾ ಅಂತ ನಾನು ಫಸ್ಟ್ ಅನ್ಕೊಂಡಿದ್ದೆ ಅಭಿಜಿತ್ ಅವ್ರನ್ನ ನೋಡಿ.
ಓಕೆ.
ಸೊ ನಾನು ಸರ್ ನಾನು ಹೇಳಿದ್ದೆ ಅವ್ರಿಗೆ, ಸರ್ ನಾನು ನಿಮ್ಮ ಥರ ಆಗ್ಬಿಟ್ರೆ ಸಾಕು ಸರ್, ಜನ ಹಿಂಗೆ ಇಷ್ಟಪಡಬೇಕು, ಹಿಂಗೆ ಬರಬೇಕು, ನನ್ನ ಹತ್ರ ಫೋಟೋ ತೆಗೆಸ್ಕೊಬೇಕು ಸರ್ ಅಂತ.
ಹ್ಞೂ
ಏಯ್ ನೀನು ಯೋಗ ಇದೆ ಬಾರೇ ಆಗ್ತೀಯ ನೀನು ಅಂದ್ಬಿಟ್ಟು ಒಂದು ದೊಡ್ಡ ಸ್ಟೇಜ್ ಮೇಲೆ, ನನಗೆ ಸ್ಟೇಜ್ ಫಿಯರು, ಯಾವುದೊಂದು ದೊಡ್ಡ ಪ್ರೋಗ್ರಾಮಲ್ಲಿ ದೊಡ್ಡ ಸ್ಟೇಜಲ್ಲಿ ಕರ್ಕೊಂಡು ಹೋಗಿ ನಾನು ಪಕ್ಕದಲ್ಲಿ ನಿಲ್ಸ್ಕೊಂಡು ಭಾಷಣ ಮಾಡಿದ್ರು. ಅಂದ್ರೆ ಇದೆಲ್ಲ ನೀನು ಯೋಗ ಇದೆ ಅದಕ್ಕೆ ಹತ್ತಿದ್ಯಾ, ಇವತ್ತು ಇವತ್ತು ಹತ್ತಿದ್ಯಾ, ನೆಕ್ಸ್ಟ್ ನೀನು ಒಬ್ಬನೇ ಹತ್ತಿದ್ಯಾ ಬಾ ಅಂತ ಕರ್ಕೊಂಡು ಹೋಗಿದ್ರು. ನಾನು ಅವ್ರನ್ನ ನೋಡೇನೆ ಅನ್ಕೊಂತಿದ್ದೆ, ನಾನು ಇಷ್ಟ ಆಗ್ಬಿಟ್ರೆ ಸಾಕಪ್ಪ ಅಂತ. ಬಟ್ ಖುಷಿ ಆಗುತ್ತೆ
ಓಕೆ, ನೀವು ಹೇಳಿದ್ರಿ ಬಾಡಿ ಬಿಲ್ಡಿಂಗ್ ಎಲ್ಲ ಮಾಡಿದ್ದೀನಿ ಅಂತ. ಅಂದರೆ ಇವಾಗಿನ ಯೂತ್ಸ್ಗಳೆಲ್ಲ ಏನಂತ ಹೇಳಿದರೆ ಪೌಡರ್ಗಳು ತಗೊಂತಾರೆ, ಯಾವುದ್ಯಾವುದೋ ಮಾತ್ರೆಗಳು ನುಂಗ್ತಾರೆ. ಆ್ಯಸ್ ಎ ಬಾಡಿ ಬಿಲ್ಡರ್ ಆಗಿ ನೀವು ಆ ಯೂತ್ಸಿಗೆ ಯಾವ ಥರ ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಿ? ಇದು ತಗೋಬೇಕು ಅಂತೀರಾ, ಅಥವಾ ತಗೊಂಡ್ರೆ ಬೆಟರ್ ಅಂತೀರಾ, ಅಥವಾ ಬೇಡ ಅಂತೀರಾ, ಯಾವ ಥರ ಅನಿಸುತ್ತೆ?
ಸರ್. ನೋಡಿ, ಆ್ಯಕ್ಚುಲಿ ಪೌಡರ್ ಅಂದ್ರೆ ನ್ಯೂಟ್ರಿಷನ್ ಅದು.
ಇವಾಗ ನೀವೇನು ಹಾರ್ಲಿಕ್ಸ್ ತೊಗೊಂತೀರಾ, ಹಾರ್ಲಿಕ್ಸ್ ಮಕ್ಳಿಗಾಗುತ್ತೆ, ಬೋರ್ಮಿಟಾ ಮಕ್ಳಿಗಾಗುತ್ತೆ. ನಾವು ದೊಡ್ಡವರಾಗಿದ್ದೀವಿ, ನಮಗೆ ನ್ಯೂಟ್ರಿಷನ್ ಬೇಕಂದ್ರೆ ಎಕ್ಸ್ಟ್ರಾ ವರ್ಕ್ ಮಾಡ್ತೀರಾ, ನಮ್ಗೆ ಆ ತಾಕತ್ತು ಹೊಟ್ಟೋಯ್ತು. ಯಾವ್ದು ಹೇಳಿ, ನಮ್ಮ ಅಪ್ಪ ಅಮ್ಮನ ಕಾಲ ಇತ್ತಲ್ಲ, ನಮ್ಮ ಅಪ್ಪ ಅಮ್ಮ ನಿಮ್ಮ ಅಪ್ಪ ಅಮ್ಮ ಆ ಫುಡ್ಡೇ ಬೇರೆ. ಇವಾಗ ನಾವು ತಿಂತಿರೋದೇ ಮೆಡಿಸನ್ನು. ಇವತ್ತು ನಾವು ಏನು ಬೇಡಪ್ಪ, ನಮಗೆ ಫ್ಯಾಟ್ ಲೂಸ್ ಮಾಡ್ಕೊಂತೀವಿ, ನಾವು ಬರೀ ಇಡ್ಲಿ ತಿಂತೀವಿ ಅಂದ್ರೆ ಇಡ್ಲಿನಲ್ಲೂ ಆ್ಯಕ್ಚುಲಿ ನಿಮಗೆ ಫೇಕ್ ಇದೆ.
ಓಕೆ ಓಕೆ
ಸ್ಮೂತ್ನೆಸ್ ಬರ್ಬೇಕಂದ್ರೆ ಎಣ್ಣೆ ಮಿಕ್ಸ್ ಮಾಡ್ಬಿಟ್ಟು ಕೊಡ್ತಾರೆ ನಿಮಗೆ. ಒಂದ್ ಸೆಕೆಂಡ್ ನೀವು ಅಲ್ಲೂ. ಸೊ ನಮ್ಮ ಬಾಡಿನಲ್ಲಿ ಟಾಕ್ಸಿನ್ ತುಂಬ ಇದೆ, ಅದನ್ನು ನಾವು ರಿಮೂವ್ ಮಾಡ್ಬೇಕಂದ್ರೆ ಮೇಕೆ ಹಾಲು ಕುಡಿಬೇಕು, ಇಲ್ಲ ನಾಟಿ ಹಸು ಹಾಲು ಕುಡಿಬೇಕು. ನಾವು ಕುಡಿತಾ ಇದ್ದೀವಾ? ಇಲ್ಲ, ಡೈರಿ ಹಸು ಹಾಲು ಕುಡಿತೀವಿ ನಾವು. ಏನಿದೆ ಬೆಂಗಳೂರು ಸುತ್ತಮುತ್ತ ಇರೋರಂತ ಹಾಲೇ ಕುಡಿಬೇಡಿ ಅಂತೀನಿ, ತಿಪ್ಪೆಯಲ್ಲಿ ಕವರ್ ಮೇಯ್ತಿರ್ತವೆ. ಇನ್ನೇನು ನಿಮ್ಗೆ ಹೆಲ್ದಿ ಹಾಲು? ಆಲ್ರೆಡಿ ನಮ್ಮ ಬಾಡಿನಲ್ಲಿ ವಿಷ ಇದೆ, ಸಸ್ಟೈನ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಬಟ್ ನ್ಯೂಟ್ರಿಷನ್ ತಪ್ಪಲ್ಲ ಸರ್, ಯಾಕಂದ್ರೆ ನೀವು ವರ್ಕೌಟ್ ಮಾಡ್ತೀರಾ ಅಂತಂದಾಗ ನೀವು ನ್ಯೂಟ್ರಿಷನ್ ತೊಗೊಳ್ಲೇಬೇಕು, ಇಲ್ಲಾಂದ್ರೆ ನಿಮ್ಮನ್ನು ತಿಂದಾಕ್ಬಿಡುತ್ತೆ ಬಾಡಿ. ನೀವು ಬರೀ ವರ್ಕೌಟ್ ಮಾಡ್ತೀನಿ, ನಾನು ಬರೀ ಮೊಟ್ಟೆ ತಿಂತೀನಿ, ವೆಜಿಟೇಬಲ್ಸ್ ತಿಂತೀನಿ ಅಂದ್ರೆ ನಿಮ್ಮನ್ನು ತಿನ್ಬಿಡುತ್ತೆ ಬಾಡಿ. ಸೊ ನೀವು ಎಕ್ಸ್ಟ್ರಾ ಫೀಡ್ ಕೊಡ್ಬೇಕು ಅದಕ್ಕೆ. ಎಕ್ಸ್ಟ್ರಾ ಫೀಡ್ ಕೊಟ್ಟಾಗಲೇ ನಿಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ. ನೀವು ಇವಾಗ ನೂರು ಜನದ ಮಧ್ಯೆ ನೀವು ಡಿಫ್ರೆಂಟಾಗಿ ಕಾಣಿಸ್ಬೇಕು ಅಂದಾಗ ನಿಮ್ಮ ಮೇಂಟೆನೆನ್ಸ್ ಕೂಡ ಎಕ್ಸ್ಟ್ರಾನೇ ಇರಬೇಕು. ನಾವು ತಿನ್ನೋ ನ್ಯೂಟ್ರಿಷನಲ್ಲಿ ಅಂದರೆ ಕ್ವಾಂಟಿಟಿ ಆಫ್ ಫುಡ್ ಕಮ್ಮಿ ಇರಬೇಕು, ಕ್ವಾಲಿಟಿ ಆ್ಯಂಡ್ ನ್ಯೂಟ್ರಿಷನ್ ಜಾಸ್ತಿ ಇರಬೇಕಷ್ಟೆ.
ಓಕೆ
ನೀವು ಕಮ್ಮಿ ತಿನ್ನಿ, ಅದರಲ್ಲಿ ಜಾಸ್ತಿ ನ್ಯೂಟ್ರಿಷನ್ ಇರಲಿ. ಕಮ್ಮಿ ನ್ಯೂಟ್ರಿಷನಲ್ಲಿ ಇಷ್ಟು ಫುಡ್ ತಿಂದು ಹೊಟ್ಟೆ ತುಂಬಿಸ್ಕೊಂಡ್ರೆ ನಿಮ್ಗೆ ಎಫೆಕ್ಟು ಜಾಸ್ತಿ ಇಷ್ಟು ತಿನ್ಕೊಂಡು.
ಓಕೆ
ಸೊ ಕಮ್ಮಿ ತಿನ್ನಿ, ಅದ್ರಲ್ಲಿ ನ್ಯೂಟ್ರಿಷನ್ ಜಾಸ್ತಿ ಇರಲಿ. So protein is not a ಇದು, ಅದನ್ನ ಎಲ್ಲರೂ ಯೂಸ್ ಮಾಡ್ಬೇಕಂತ ಹೇಳಿ.
ಮತ್ತೆ ಇನ್ನೊಂದೇನೆಂದರೆ, ಸೊ ನೀವು ಬಾಡಿ ಬಿಲ್ಡಿಂಗ್ ಮಾಡ್ತೀರಾ, ಫೈಟಿಂಗ್, ಕೆಲವು ಮಕ್ಕಳಿಗೆ ನೀವು ಫೈಟಿಂಗ್ ಕ್ಲಾಸ್ಗಳ ತಗೊಂತೀರಾ.
ಹೌದೌದು,
ಸೊ ಮುಂದೆ ಬರೋ ಯೂತ್ಸಿಗೆ ಯಾವ ಥರ ಫೈಟಿಂಗ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಸಿನಿಮಾದಲ್ಲಿ ಹೀರೋ ಆಗಿ ಬರೋದು?
ಹ್ಞೂ ಕಲಿಬೇಕು. ನೀವು ಫೈಟ್ ಕಲ್ತಾಗ್ಲೇ ನಿಮಗೆ ಪರ್ಫಾರ್ಮೆನ್ಸ್ ಬರೋದು, ಸ್ಟೈಲ್ ಬರೋದು. ಸೊ ಹಾಗಾಗಿ stunt is very important if you want to be special. ಮುಂಚೆ ಒಂದು ಕಾಲ ಇತ್ತು, ಏನು ಇಲ್ಲ ಅಂದ್ರೂ ನಡೆಯೋದು. ಈಗ ಕಾಂಪಿಟೇಷನ್ಸ್ ಇರೋದ್ರಿಂದ you have to be fit, strong ಅಷ್ಟೆ.
ಓಕೆ ಮಾಸ್ಟರ್, ಮತ್ತು ನಾವು ಮುಂದೆ ಸಿನಿಮಾಗೆ ಬರೋಣ.
ಹ್ಞೂ
ಸೊ ಎಲ್ಲಾದರೂ ಯಾವತ್ತಾದರೂ ಓಕೆ ನನಗೆ ಈ ಅವಕಾಶ ನಂದು, ಇನ್ನೊಬ್ರು ಕಿತ್ಕೊಂಡ್ಬಿಟ್ರು, ಇದು ನಂದು ಕ್ಯಾರೆಕ್ಟರ್ ಇದು ಅಂತ ಅನ್ಸಿದ್ದು ಯಾವ್ದಾರು cinema ಇದೆಯಾ?
ಹ್ಞೂ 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 ತುಂಬ cinema ಇದೆ, ತುಂಬ ದೊಡ್ಡ ದೊಡ್ಡ ಮಾಸ್ಟರ್ಗಳು, ಪಾಪ ಒಳ್ಳೇದಾಗಲಿ ಅವ್ರಿಗೆ.
ಓಕೆ.
ಡೈರೆಕ್ಟ್ರು ಒಳ್ಳೆ ಸ್ಟಂಟ್ ಮಾಡ್ತಾರೆ ಸರ್, ಹಿಂಗೆ ಹಿಂಗೆ ಮಾಡೋಣ ಅಂತ ಹೇಳಿ ನನ್ನನ್ನು ಫಿಕ್ಸ್ ಮಾಡಿದಾಗ ನಾಳೆ ಶೂಟಿಂಗ್ ಡೇಟ್ ಅಂತಲೂ ಕೊಟ್ಟು ನನ್ನ ದೊಡ್ಡ ದೊಡ್ಡ ಸಿನಿಮಾಗಳಿಗೆ, ಅವೆಲ್ಲ ಆ್ಯಕ್ಚುಲಿ ಮೆಗಾ ಹಿಟ್ ಆಗಿರೋ ಸಿನಿಮಾಗಳು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ರೆಡಿಯಾಗಿ ಗಾಡಿ ಹತ್ತುವಾಗ, ಸರ್ ಇವತ್ತು ನಿಮ್ಮದು ಶೂಟಿಂಗ್ ಇಲ್ವಂತೆ, ಹಿಂಗೆ ಮಾಸ್ಟರ್ ಕಡೆಯಿಂದ ಯಾರೋ ಬೇರೆಯವ್ರು ಬರ್ತಾ ಇದ್ದಾರೆ ಅಂತ ಅಂತೆಲ್ಲ ಹೇಳಿರೋದು ಉಂಟು. ಕ್ಯಾರೆಕ್ಟ್ರಲ್ಲೂ ಅದಾಗಿದೆ, ಫೈಟ್ ಬಿಟ್ಬಿಡಿ, ಕ್ಯಾರೆಕ್ಟ್ರಲ್ಲೂ ಅದಾಗಿದೆ.
ಹ್ಞೂ ಓಕೆ ಓಕೆ ಹ್ಞೂ
ಸರ್ ಫಿಕ್ಸ್ ಮಾಡಿದ್ವಿ, ಆಮೇಲೆ ಬೇರೆ ಅವ್ರ ಕಡೆಯಿಂದ ಇನ್ಫ್ಲೂಯೆನ್ಸ್ ಬಂತು, ಅದೇನೋ ಗೊತ್ತಿಲ್ಲ ಅಂತ ರಾತ್ರಿ ರಾತ್ರಿ ನಾನು ಶೂಟಿಂಗ್ ರೆಡಿಯಾಗಿ ಬಟ್ಟೆ ಹಾಕೊಂಡು ಗಾಡಿ ಹತ್ತುವಾಗಲೂ ಆಗಿದೆ ನನಗೆ. ಅರ್ಧ ದಾರಿಗೆ ಹೋಗಿ ರಿಟರ್ನ್ ಬಂದಿದ್ದೀನಿ. ಹೇಳಿಲ್ವ ಸರ್, ರಿಜೆಕ್ಷನ್ ಅನ್ನೋದು ನನಗೆ ಒಂಥರ ಹಲ್ವಾ ತಿಂದಂಗೆ ಆಗ್ಬಿಟ್ಟಿದೆ ನನಗೆ.
ನಾನು ಶೂಟಿಂಗ್ ಸ್ಪಾಟ್ಗೆ ಹೋಗಿ ಆ್ಯಕ್ಟ್ ಮೇಕಪ್ ಹಾಕಿದ್ಮೇಲೆ ಓಕೆ ಇವತ್ತು ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅಂತ ನನಗೆ ತುಂಬ ಆಗಿದೆ ಆ ಥರ. ಯಾರ ಮೇಲೂ ನಾನು ನಂಬಿಕೆ ಇಟ್ಕೊಂಡು ಹೋಗಿಲ್ಲ ನಾನು. ಬಟ್ ಒಳ್ಳೇದಾಗುತ್ತೆ ನನಗೆ. ಅಭಿಜಿತ್ ಸರ್ ಹೇಳ್ದಂಗೆ, ನಮ್ಮ ರಂಗಣ್ಣ ರಘು ಸರ್ ಹೇಳ್ದಂಗೆ ಒಳ್ಳೇದಾಗುತ್ತೆ, ಗೋ ಮೂವ್ ಆನ್ ಆಗ್ತಾರೆ. ಆಮೇಲೆ ಸೊ ನನಗೆ ರಿಜೆಕ್ಷನ್ಸ್ ಅವಾಗಿಂದನೂ ರಿಜೆಕ್ಷನ್ಸ್, ಫ್ಯಾಮಿಲಿ ಕಡೆಯಿಂದ ರಿಜೆಕ್ಷನ್ಸು, ರಿಲೇಷನ್ಸ್ ಕಡೆಯಿಂದ ರಿಜೆಕ್ಷನ್ಸು, ಎಲ್ಲ ಕಡೆಯಿಂದ ರಿಜೆಕ್ಷನ್ಸೇ. ಪಾಪ ನಮ್ಮ ತಾಯಿ, ನಮ್ಮ ಅಜ್ಜಿ ಕಷ್ಟಪಟ್ಟು ಸಾಕಿದ್ರು. ನಮ್ಮ ಅಜ್ಜಿ ನಮ್ಮ ತಾಯಿ ಪಾಪ ಸಾಕೋಕ್ಕಾಗ್ದಲ್ಲೇ ಅವ್ರ ಪಾಪ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾರೆ. ನಮ್ಮ ಅಜ್ಜಿ ಹತ್ರ ಬಿಟ್ಟರು. ನಮ್ಮ ಅಜ್ಜಿ ತುಂಬ ಯಾರ ಹತ್ರನೂ ಬಿಡ್ತಿರ್ಲಿಲ್ಲ. ನಮ್ಮ ಅಜ್ಜಿ ರಿಲೇಷನ್ ಮನೇಲೂ ಬಿಡ್ತಾ ಇರಲಿಲ್ಲ, ಯಾಕಂದರೆ ಆಡ್ಕೊಳೋರು. ಆ್ಯಂಡ್ ನಾನು ಅವಾಗ ಊಟ ತುಂಬ ಮಾಡ್ತಾಯಿದ್ದೆ ನಾನು. ಅದು ನಮ್ಮ ಅಮ್ಮಂಗೆ ಹೇಳೋರು, ನಿನಗೆ ದರಿದ್ರ ಬರಲಿ ಅಂತನೇನೋ ಉಟ್ಬಿಟ್ಟವನೇನೋ ಅಂತ. ಅಷ್ಟು ಕಷ್ಟ ಇದ್ರೂ ನಾನು ಊಟ ಜಾಸ್ತಿ ಮಾಡಿವೆ ನಾನು. ಆ ವಯಸ್ಸಿಗೆ ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್ ತರ್ಡ್ ಸ್ಟ್ಯಾಂಡರ್ಡೇ ಇವತ್ತು ಹತ್ತನೇ ಕ್ಲಾಸ್ ಹುಡುಗರು ತಿನ್ನಂಗೆ ತಿಂದಿವೆ ನಾನು. ಅಂದರೆ ಬ್ಯಾಡ್ ಟೈಮು ಏನೋ ಗೊತ್ತಿಲ್ಲ. ಆ್ಯಂಡ್ ಸ್ಕೂಲ್ಸಲ್ಲೂ ಅಷ್ಟೇ ರಿಜೆಕ್ಷನ್ಸು, ಟಿ ಸಿ ಕೊಟ್ಬಿಟ್ರು ನನಗೆ. ಸೊ ತುಂಬ ರಿಜೆಕ್ಷನ್. ಅದು ಅದು ಅಲ್ಲಿಂದ ಇಲ್ಲಿಯವರು ಸರ್ ಒಂದು ಹೇಳ್ತೀನಿ ಕೇಳಿ, ಎಲ್ಲೋ ಕೇಳಿದ್ದು ನಾನು, ಬಟ್ ಅದು ನನ್ನ ಲೈಫಲ್ಲಿ ಆಯಿತು. ಕಷ್ಟ ಬಂದಾಗ ರಿಲೇಷನ್ಸು, ಫ್ರೆಂಡ್ಸು ಎಲ್ಲ ಬಿಟ್ಟು ಹೋಗ್ಬಿಡ್ತಾರಂತೆ. ಕೊನೆಗೆ ತಂದೆ ತಾಯಿನೂ ಇರಲ್ಲ, ಬಿಟ್ಟು ಹೋಗ್ಬಿಡ್ತಾರೆ. ಅದು ನನ್ನ ಲೈಫಲ್ಲಿ ಆಯಿತು, ಬಿಟ್ಟೋಗ್ಬಿಟ್ರು ಎಲ್ಲ. ಏ ಸರ್, ನೀವು ಚೆನ್ನಾಗಿರೋ ಸೊಸೈಟಿ ನಿಮ್ಮನ್ನು ನೋಡಿ ಲೈಕ್ ವಾವ್ ಅಂತ ಚಪ್ಪಾಳೆ ತಟ್ಟುತ್ತೆ. ನೀವು ಕೆಟ್ಟದ್ ಕೆಟ್ಟಿದ್ರೆ ನಿಮ್ಮ ಬಗ್ಗೆ ಮಾತಾಡೋಕೆ ಕೂಡ ಹೆಸಿಟೇಟ್ ಮಾಡ್ಕೊಳತ್ತೆ. ಸೊ ಅದಕ್ಕೆ ಸೊಸೈಟಿಗೆ ಏನು ಹೇಳಿ, ನಾವು ಚೆನ್ನಾಗಿರ್ಬೇಕಷ್ಟೆ. ಅವ್ರೇನೋ ಅನ್ಕೊಂತಾರೆ, ಇವ್ರೇನೋ ಮಾತಾಡ್ತಾರೆ ಅಂತ ಯಾವತ್ತೂ ಸೊಸೈಟಿಗೋಸ್ಕರ ನೀವು ಬದುಕಕ್ಕೆ ಹೋಗ್ಬೇಡಿ. ನೀವು ಚೆನ್ನಾಗಿದ್ದೀರಾ, ಹ್ಯಾಪಿಯಾಗಿದ್ದೀರಾ, ಸೊಸೈಟಿ ನಿಮ್ಮನ್ನು ನೋಡಿ ವಾವ್ ಅನ್ನತ್ತೆ ಬರುತ್ತೆ ನಿಮ್ಮ ಹತ್ರ. ನೀವು ಹೆಂಗೆ ಹ್ಯಾಪಿಯಾಗಿದ್ದೀರಾ ನಮಗೂ ಒಂದು ಸ್ವಲ್ಪ ಹೇಳಿ ಅಂತ. ನೀವೇನಾದರೂ ಲೈಕ್ ಇಲ್ಲ ಅಂತ ನಿಮ್ಮನ್ನು ನೀವು ಲೈಕ್ ಏ ಇಲ್ಲ ಅಷ್ಟೇ ಮುಗೀತು ಅನ್ನೋ ಥರ ಏನಾದರೂ ಆಯಿತು ಅಂತಂದರೆ ನಿಮ್ಮ ಬಗ್ಗೆ ಮಾತಾಡೋದು ಬಿಟ್ಬಿಡುತ್ತೆ. ಸೊ ನಿಮಗೆ ಖುಷಿ ಅನ್ಸುತ್ತೆ ನೀವು ಮಾಡಿ, ಹ್ಯಾಪಿಯಾಗಿರಿ. ನನ್ನ ನನ್ಗೆ ಆ ವಿಷಯದಲ್ಲಂತೂ ಭಾರಿ ಹರ್ಟು. ಹೆಂಗೆ ಅನ್ಸ್ಬಿಟ್ಟಿದೆ ಅಂದರೆ, ಅಪ್ಪ ಅಮ್ಮನೇ ಬಿಟ್ಟು ಹೋದ್ಮೇಲೆ ನಿಮ್ಮ ನಿನ್ನ ಯಾರು ಬಂದು ನಿಮ್ಗೇನು ಸ್ಪೆಷಲಾಗಿ ತೋರ್ಸೋಕ್ಕಾಗುತ್ತೆ? ಎಲ್ಲಾದರೂ ಉಂಟಾ? ತಂದೆ ತಾಯಿ ಬಿಟ್ಟು ಹೋದ್ಮೇಲೆ ಲೈಕ್ ಒಂದು ಒನ್ ಟೈಮ್ ಝೀರೋ ಅನ್ಸ್ಬಿಡುತ್ತೆ. ಆದ್ರೂ ಫ್ಯಾಮಿಲಿ, ವೈಫ್, ಚಿಲ್ಡ್ರನ್ಸ್. ಅದಕ್ಕೆ ಹೇಳ್ತಾರೆ ಹೆಂಡ್ತಿ ಮಕ್ಕಳನ್ನ ಏನಕ್ಕೆ ಬಿಡ್ತಾನೆ ಅಂತಂದರೆ, ವಯಸ್ಸಾದ್ಮೇಲೆ ತಂದೆ ತಾಯಿ ಹೋಗುವಂಥ ಟೈಮ್ ಬಂದಾಗ ಅದನ್ನೆಲ್ಲ ಮರಿಬೇಕು. ಯಾಕಂದರೆ ಎಲ್ಲರಿಗಿಂತ ಎಮೋಷನ್ ಅಂದರೆ ಗಂಡಸು. ಅದನ್ನ ಒಂದು ಸ್ವಲ್ಪ ರಿಡ್ಯೂಸ್ ಆಗಲಿ ಅಂತಲೇ ಹೆಂಡ್ತಿನ ಮಕ್ಕಳನ್ನ ಜೊತೆಲಿ ಬಿಡೋದು. ಹಂಗೆ ಅನ್ಕೊಂಡು ನನಗೆ ನಾನೇ ಕಾಂಪ್ರಮೈಸ್ ಮಾಡ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಅದಾಗುತ್ತೆ, ನನ್ನ ಯೋಗದಲ್ಲಿ ಬರ್ದಿರ್ಬೇಕದು, ಅದಾಯಿತು. ಕಷ್ಟ ಬಂದ ತಕ್ಷಣ ಬಿಟ್ಟು ಓಡೋಗ್ಬಿಡ್ತಾರೆ ಎಲ್ಲರೂ. ನೀವು ಚೆನ್ನಾಗಿದ್ರೆ ಎಲ್ಲರೂ ಬರ್ತಾರೆ. ಹಂಗ ಅವಾಗ ನಾವು ದೂಷಣೆ ಮಾಡಬಾರ್ದು. ಯಾಕೆಂದ್ರೆ ಅವ್ರು ಹಂಗೆ ಮಾಡೋದ್ರಿಂದನೇ ನೀವು ಉದ್ಧಾರ ಆಗೋಕ್ಕಾಗೋದು, ನೀವು ಮೇಲಿಗೆ ಬರೋಕ್ಕಾಗೋದು. ನಿಮ್ಮ ಜೀವನದ ವ್ಯಾಲ್ಯೂ ತಿಳಿಸ್ ತಿಳಿಸ್ತಾರೆ. ರಿಲೇಷನ್ಸ್ ಆಗಿರಲಿ, ಫ್ರೆಂಡ್ಸ್ ಆಗಿರಲಿ, ಪೇರೆಂಟ್ಸ್ ಆಗಿರಲಿ, ಎಲ್ಲರೂ ನಿಮ್ಗಿದ್ದಾಗ ಎಲ್ಲ ಕಂಫರ್ಟಬಲ್ ಇದೆ ಅಂತ ನೀವು ಪ್ರೂವ್ನೇ ಮಾಡೋಕ್ಕೋಗಲ್ಲ, ಏನೋ ಅಚೀವ್ ಮಾಡೋಕ್ಕೋಗಲ್ಲ. ಸೊ ಆ ಟೈಮಲ್ಲಿ ಅವ್ರು ಬಂದಾಗ ನಾವು ಅವ್ರನ್ನ ಇಗ್ನೋರೇ ಮಾಡಬಾರ್ದು. ನಮ್ಮನ್ನು ಬಿಟ್ಟೋಗಿರೋರೆಲ್ಲ ಬಂದಾಗ ಇಗ್ನೋರೇ ಮಾಡಬಾರ್ದು, ಬನ್ನಿ ಅನ್ಬೇಕು. ಇದು ನನ್ನ ಗುರುಗಳು ಅಭಿಜಿತ್ ಅವ್ರ ಹತ್ರ ಕಲ್ತಿದ್ದು ನಾನು. ಯಾರೂ ನಮಗೆ ಶತ್ರು ಅಲ್ಲ ಸರ್, ಯಾರೂ ಶತ್ರು ಅಲ್ಲ ನಮಗೆ. ನಮಗೆ ನಾವು ಶತ್ರು ಯಾವಾಗ ಅಂತಂದರೆ ನೀವು ಕೆಲಸ ಮಾಡ್ದಿಲ್ದಾಗ.
ನೀವು ಅಚೀವ್ ಮಾಡ್ದಿಲ್ದಾಗ.
ಹ್ಮ್ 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 ಹ್ಮ್
ಇದು ಸಾಧನೆ ಮಾಡೋ ಫೀಲ್ಡ್ ಇದು. ಸಾಧನೆ ಮಾಡಕ್ಕೆ ಬಂದಿದ್ದೀರಾ, ಸಾಯಿ, ಬಟ್ ಸಾಧನೆ ಮಾಡು.
ಹ್ಮ್
ಇಲ್ಲ ಬರಬಾರ್ದಾಗಿತ್ತು ನೀನು.
ಹ್ಮ್
ನಿನಗೆ ನೀನೇನಕ್ಕೆ ದೂಷಣೆ ಮಾಡ್ಕೊತೀಯ? ನನಗೆ ಅವರೇನೋ ಮಾಡಿಲ್ಲ, ಇವರೇನೋ ಮಾಡಿಲ್ಲ. ಹಾಂ, ಶಕ್ತಿ ಇರೋರ್ಗು ಸಾಧನೆ ಮಾಡು, ರೀಚ್ ಆಗ್ತೀಯ.
ಹ್ಮ್
ಇದನ್ನೇ ಹೇಳ್ಕೊಟ್ಟಿರೋದವರು. ಬಟ್ ನನ್ನ ಲೈಫಲ್ಲಂತೂ ಪರ್ಸ್ನಲ್ ಲೈಫಲ್ಲಿ ತುಂಬ ಹರ್ಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನೋ ಒನ್ ಅಂಡರ್ಸ್ ನನ್ನನ್ನು ಯಾವನ್ ಕೈಲೂ ಅರ್ಥ ಮಾಡ್ಕೊಳಕ್ಕಾಗಿಲ್ಲ.
ಹ್ಮ್
ನಮ್ಮ ಅಮ್ಮನೇ ಅರ್ಥ ಮಾಡ್ಕೊಂಡಿಲ್ಲ ನನಗೆ, ಇನ್ಯಾರು ಅರ್ಥ ಮಾಡ್ಕೊಬೇಕು?
ಹ್ಮ್ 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 ಹ್ಮ್
ಸೊ ಹಾಗಾಗಿ ನಾನು ಓಕೆ, ಸಾಧನೆ ಮಾಡಬೇಕು, ಮಾಡೇ ಮಾಡ್ತೀನಿ, ಬಿಡಲ್ಲ. ಆ್ಯಂಡ್ ಅದ್ರ ಪ್ರಕಾರವಾಗಿ ಹೋಗ್ತಾ ಇದ್ದೀನಿ ಇಲ್ಲಿವರೆಗೂ.
ಹ್ಮ್
ಬಟ್ ಯಾರೇ ಬರಲಿ, ಮತ್ತು ನಾನು ಬಿಟ್ಟೋಗಿರೋರು, ನಮ್ಮಪ್ಪ ಅಮ್ಮ ಯಾರೇ ಬಂದ್ರೂ, ನನ್ನ ಫ್ರೆಂಡ್ಸ್ಗಳು ಯಾರು ನನ್ನ ಇಗ್ನೋರ್ ಮಾಡಿದ್ರು, ವಿಶ್ not, ಅವ್ರನ್ನ ಏನೂ ಮಾತಾಡಬಾರ್ದು ಸರ್.
ಹ್ಮ್ ಹ್ಮ್
ಕೈ ಮುಗಿದು welcome ಮಾಡಬೇಕು, ಬಂದ್ರ thank you.
ಹ್ಮ್
ಅಲ್ಲಿಗೆ ಏನು ಅಂತಂದರೆ ಅವ್ರನ್ನ ಪಡೆಯೋಕ್ಕೋಸ್ಕರ ತಾನೇ ನೀವು ಸಾಧನೆ ಮಾಡ್ತಾ ಇದ್ದೀರಾ.
ಹ್ಮ್ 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 ಕರೆಕ್ಟ್ ಕರೆಕ್ಟ್ ಹ್ಮ್ ಹೌದು
ಚಾಲೆಂಜ್ ಅಂದ್ರೆ ಏನು? ನಿಮ್ಮನ್ನ ನಾನು ಏನೋ ಅಂದ್ಬಿಟ್ಟು ಅವನು ಅವ್ನ ಎದುರು ಮುಂದೆ ನಾನು ನಿಂತ್ಕೊಬೇಕು ಅನ್ನೋದಲ್ಲ ಸರ್ ಚಾಲೆಂಜು. ಅಲ್ಲಿಗೆ ನೀವು ರಾಕ್ಷಸ ನೀವು.
ಹ್ಮ್ ಹೌದು
ಓ, ನನಗೆ ಹಿಂಗೆ ಅಂದ್ರಲ್ವಾ, ಸರಿ ನಾನು ಅವ್ನ ಕಳ್ಕೊಂಬಿಟ್ಟಿದ್ದೀನಲ್ವಾ, ನಾನು ಅವ್ರನ್ನ ಕಳ್ಕೊಂಬಿಟ್ಟೆ ಅಲ್ವಾ, ಇಲ್ಲ ನಾನೇನೋ ಮಾಡಬೇಕು ಅಂತ ನೀವು ಅದನ್ನು ಮಾಡಿದಾಗ ಅವ್ರು ಬಂದಾಗ ನೀವು ರಿಸೀವ್ ಮಾಡಬೇಕು. ನೀವು ಮಾಡಲಿ ಅಂತ ತಾನೇ ನಿಮ್ಮನ್ನ ಆ ಥರ ಮಾಡ್ಬಿಟ್ಟು ಹೋಗಿದ್ದಾರೆ. ಸೊ ಹಾಗಾಗಿ ನಾವು ಯಾರನ್ನೂ ಇಗ್ನೋರ್ ಮಾಡಬಾರ್ದು ಲೈಫಲ್ಲಿ, ಎಲ್ಲರನ್ನೂ
ಹ್ಮ್ ಹ್ಮ್
ರಿಸೀವ್ ಮಾಡಬೇಕು. ಅದಕ್ಕೆ ಜಗ್ಗೇಶ್ವರ್ದು ಒಂದು ಮಾತು ಹೇಳ್ತೀನಿ ನಾನು, ಪ್ಲೀಸ್. ಇದು ಇದ್ರೆ ಕುರಿ ಮಂದೆ ಥರ ಬದುಕ್ಬೇಕಂತೆ ಮನುಷ್ಯ.
ಹ್ಮ್ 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 ಹ್ಮ್
ಒಂದು ಗುಂಪಲ್ಲಿರಬೇಕು ಫ್ಯಾಮಿಲಿ ಜೊತೆ.
ಹ್ಮ್ ಹ್ಮ್ ಹ್ಮ್
ಒಂಟಿ ಒಂಥರ ಸ್ಮಶಾನದ ಜೀವನ ಅದು.
ಹೌದು ಹ್ಮ್ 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 ಹ್ಮ್
ಎಲ್ಲರೂ ಇರ್ತಾರೆ ಪಕ್ಕದಲ್ಲಿ, ಎಷ್ಟೊಂದು ಗೋರಿಗಳಿರ್ತವೆ, ಬಟ್ ಆದರೂ ನೀವು ಒಂಟಿ, ಯಾರು ಮಾತಾಡ್ಸಲ್ಲ, ಯಾರು ನೋಡಲ್ಲ, ಏನೂ ಇಲ್ಲ, ಅಷ್ಟೇ ಮುಗೀತು.
ಹ್ಮ್ ಹ್ಮ್
ಸೊ ಅದಕ್ಕೆ ಕುರಿ ಮಂದೆ ಥರ ಬದುಕ್ಬೇಕಂತೆ ನಾವು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಅದ್ಭುತವಾದ ಮಾತುಗಳು. ಆ್ಯಂಡ್ ನಾನು ಈ ವಯಸ್ಸಲ್ಲಿ ಅವೆಲ್ಲ ಮಾತಾಡಿದ್ರೆ ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗಿ ಅದು ಚೆನ್ನಾಗಿರಲ್ಲ.
ಹ್ಮ್ ಹ್ಮ್
ಬಟ್ ನನಗೆಲ್ಲ ಕಲಿಸ್ಬಿಟ್ರು ಸರ್ ನಮ್ಮ ಮನೆಯಲ್ಲಿ, ಎಲ್ಲ ಕಲಿಸ್ಬಿಟ್ರು ನನಗೆ.
ಹ್ಮ್ ಹ್ಮ್ ಹ್ಮ್
ಈ this is the fact. ನೀವು ಚೆನ್ನಾಗಿದ್ರೆ ಸೊಸೈಟಿ, ನೀವು ಚೆನ್ನಾಗಿಲ್ವಾ ನಿಮ್ಮನ್ನು ಕೇರ್ ಕೂಡ ಮಾಡಲ್ಲ ಸೊಸೈಟಿ. ಸೊ ಅದಕ್ಕೆ you should be happy, be special.
ಹ್ಮ್
ಅದಕ್ಕೆ ನನಗೆ ಅಲ್ಲಿ ಈ ಫ್ರಸ್ಟ್ರೇಷನ್ಗೆಲ್ಲ ಒಂದೇ ಎಕ್ಸಸೈಸ್.
ಹ್ಮ್
ಎಕ್ಸಸೈಸ್ ಮಾಡ್ತೀನಿ. ಯಾವ ಫೆಟ್ರೇಷನ್ ಯಾರು ಯಾವ ಫ್ರಸ್ಟ್ರೇಷನ್ ಇದ್ರೇನು, ಯಾರು ನನ್ನನ್ನು ಏನಂದ್ರೆ ನನಗೇನು, ನಿನಗಿಂತ ನಾನು ಸ್ಪೆಷಲ್ಲೇ.
ಹ್ಮ್ ಹ್ಮ್
ಕೇಳಿದಂಥ ಕ್ವಶನ್ಸ್ಗಳು ಮಾತ್ರ ಅಮೇಝಿಂಗ್. ನಾನು ಎಷ್ಟೋ ಇಂಟರ್ವ್ಯೂ ಮಾಡಿದ್ದೀನಿ, ಬಟ್ ನನ್ನ ಚೈಲ್ಡ್ ಚೈಲ್ಡ್ಹುಡ್ ಡೇಸ್ ಬಗ್ಗೆ ಯಾರೂ ಕೇಳಿರಲಿಲ್ಲ.
ಹ್ಮ್ ಹ್ಮ್
ಬಟ್ ನಾನೆಲ್ಲೂ ಹೇಳು ಹೇಳ್ಕೊಂಡು ಇರಲಿಲ್ಲ ನಾನು.
ಹ್ಮ್
ಬಟ್ ಇವತ್ತು ಖುಷಿ ಆಯಿತು ನನಗೆ. ಬಟ್ ನನ್ನ ನನ್ನ interviews ಇದನ್ನು ಯಾರಾದರೂ ನನಗೆ ಗೊತ್ತಿರೋರು, ನನ್ನ ಚೈಲ್ಡ್ಹುಡ್ ಡೇಸಿಂದ ನೋಡಿರೋರು ಯಾರಾದರೂ ನನ್ನ ನೋಡಿದ್ರೆ ಡೆಫಿನೆಟ್ಲಿ ಅವ್ರು ಫೀಲ್ ಮಾಡ್ತಾರೆ, ನಾನು ಇವ್ನಿಗೆ ಅದನ್ನು ಮಾಡಿದ್ದೆ ಅಂತ.
ಹ್ಮ್ ಹ್ಮ್ ನೋಡಿದ್ರಲ್ಲ ಸ್ನೇಹಿತರೆ, ಒಬ್ಬರು ಬಾಡಿ ಬಿಲ್ಡಿಂಗ್ ಆಗಿ ಬಂದು ನಾಯಕ ನಟನಾಗಿ ಆ್ಯಕ್ಟಿಂಗ್ ಮಾಡಿ, ಎಷ್ಟೋ ಸಿನಿಮಾಗಳಲ್ಲಿ ಸ್ಟಂಟ್ ಮಾಡಿ, ನಂತರ ಸ್ಟೂಡೆಂಟ್ಸ್ಗಳಿಗೆ ಟ್ರೈನಿಂಗು ಕೊಟ್ಟು ಎಷ್ಟೆಲ್ಲ ಸಾಧನೆ ಮಾಡಿದ್ದಾರೆ. ಸೊ ಇಂತಹ ಸಾಧಕನ ಮುಂದೆ ಕೂಡ ಕರ್ಕೊಬರೋ ಪ್ರಯತ್ನ ಮಾಡ್ತೀನಿ. ನೋಡ್ತಾ ಇರಿ gas filmy cult ಯೂಟ್ಯೂಬ್ ಚಾನಲ್ನ. Thank you.